Hello friends, welcome to the class. Previous ಕ್ಲಾಸ್ಗಳಿಂದ ನಾವು taluk backward classes welfare officer, taluk ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸಂಬಂಧಪಟ್ಟಂಗೆ ಈ ಸಿಲೆಬಸ್ ಅನ್ನು ನೋಡ್ತಾ ಇದೀವಿ. 15 ಪಾಯಿಂಟ್ ಸಿಲೆಬಸ್ ಇದೆ. ರಿಸರ್ವೇಷನ್ ಇನ್ ಇಂಡಿಯಾ ಕಂಪ್ಲೀಟ್ ಆಗಿದೆ. National Commission for Backward Classes, ಅದ್ರ ಜೊತೆ National Commission for SC ST ಎಲ್ಲ ಕವರ್ ಆಗಿತ್ತು. ರಿಸರ್ವೇಷನ್ ಇನ್ ಕರ್ನಾಟಕ ಈ ಪಾಯಿಂಟ್ ಕವರ್ ಆಗಿದೆ. SC ST and OBC Act ಇದು ಕಂಟಿನ್ಯೂ ಮಾಡೋಣ, ಇದನ್ನ ಹೇಳ್ತೀನಿ. education ಅಂಡ್ ಎಂಪ್ಲಾಯ್ಮೆಂಟ್ ರಿಸರ್ವೇಷನ್ ಸಂಬಂಧಪಟ್ಟಂಗೆ ಏನೇನು ರಿಸರ್ವೇಷನ್ಸ್ ಇರ್ತದೆ ಆ ಪಾಯಿಂಟ್ಗಳು ಕೂಡ ಕವರ್ ಆಗಿದೆ. ಇನ್ನೂ ಕೆಲವು ಪಾಯಿಂಟ್ ಉಳಿದಿದ್ದು ನೋಡ್ತಾ ಹೋಗೋಣ. ಈಗ ರಿಸರ್ವೇಷನ್ ಇದೊಂದಾಗಿದೆ, ಇದಾಗಿದೆ, ಇದರಲ್ಲಿ ಈ ಪಾರ್ಟ್ ಮಾತ್ರ ಇರ್ತದೆ, ಅದನ್ನು ಕವರ್ ಮಾಡ್ತೀನಿ. ನೆಕ್ಸ್ಟ್ ಬೇರೆ ಕಾಯ್ದೆಯಲ್ಲಿ ತಗೊಂಡು ಕಾಯ್ದೆ ವೈಸ್ ನೋಡ್ತಾ ಹೋಗೋಣ. ಈಗ ನಾವು Government of India reservation for economically weaker section ಆ ಚಾಪ್ಟರ್ನ ನೋಡೋಣ. ಇಲ್ಲಿ ಪ್ರೀವಿಯಸ್ ಕ್ಲಾಸಲ್ಲಿ ನಾವು ಕರ್ನಾಟಕ ಅಭಿವೃದ್ಧಿ ರಿಲೇಟೆಡ್ ಇವನ್ನ ಬ್ಯಾಕ್ವರ್ಡ್ classes ಏನಿದೆ ಅದರ ಬಗ್ಗೆ ನೋಡೋಣ. National Commission for Backward Class ನೋಡಿದ್ವಲ್ಲ, ಈಗ State Commission for Backward Class Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವನ್ನ ಅದನ್ನು ನೋಡಿ ಎಕನಾಮಿಕಲಿ ವೀಕರ್ ಸೆಕ್ಷನ್ ಈ ಕ್ಲಾಸಲ್ಲಿ ಕಂಪ್ಲೀಟ್ ಆಗ್ತದೆ. ಇದು ಮುಗಿದ ಮೇಲೆ ನೆಕ್ಸ್ಟ್ ಕ್ಲಾಸಿಂದ ಇದು ಇಂಪಾರ್ಟೆಂಟ್, ಈ 6th chapter Karnataka State Commission for Backward Classes Act 1995 ತುಂಬಾ ದೊಡ್ಡದಿದೆ. ಟೋಟಲ್ 5 ಚಾಪ್ಟರ್ ಇದಾವೆ ಇದರಲ್ಲಿ ಮತ್ತು 18 ಸೆಕ್ಷನ್ಗಳಿದಾವೆ, 18 ಪ್ರಕರಣಗಳು, 5 ಅಧ್ಯಾಯಗಳಿದಾವೆ. ಇವನ್ನು ಡೀಟೇಲ್ ಆಗಿ I think 2 to 3 4 ಕ್ಲಾಸಲ್ಲಿ ಟೈಮ್ ಹಿಡಿತದೆ. ಅದಾದಮೇಲೆ ನೆಕ್ಸ್ಟ್ ಇದು ಕೂಡ ಸ್ವಲ್ಪ ದೊಡ್ಡ ಚಾಪ್ಟರ್, ಯಾಕಂದ್ರೆ ಇದರಲ್ಲಿ ಕೂಡ 13 ಚಾಪ್ಟರ್ 13 ಸೆಕ್ಷನ್ಗಳು ಬರ್ತಾವು. ಈ 13 ರೂಲ್ಸ್ಗಳು ಬರ್ತಾವು. ರೂಲ್ 1992 ಅಲ್ಲಿ 13 ರೂಲ್ಸ್ ನಿಯಮಗಳು, 13 ನಿಯಮಗಳಿದಾವೆ, 13 ಪ್ರಕರಣಗಳು, ಸೆಕ್ಷನ್ಗಳು ಕೂಡ. ಇಷ್ಟುವರೆಗೆ ಆದ್ರೆ ಕಂಪ್ಲೀಟ್ ಆಗುತ್ತದೆ. ಈ ಕ್ರಿಮಿಲಿಯರ್ ಕಾನ್ಸೆಪ್ಟ್ ಕೂಡ ಸ್ಟೇಟ್ ರಿಸರ್ವೇಷನ್ ಸಂಬಂಧಪಟ್ಟಂಗೆ ಯಾವ ರೀತಿ ಇತ್ತು ಅನ್ನೋದು, ಆ ಪಾಯಿಂಟ್ಗಳನ್ನ ಎಷ್ಟೆಷ್ಟಿತ್ತು ಅನ್ನೋದನ್ನ ನೋಡಿದೀವಿ. ಸೊ ಇದು ಪಾಯಿಂಟ್ ಕವರ್ ಆಗಿದೆ. ಕೆಲವೊಂದು ಪಾಯಿಂಟ್ ಅನ್ನ ನಾವು ನಂತರ ಇದರಲ್ಲಿ ಏನಾದರೂ ಬಿಟ್ಟು ಹೋಗಿದಂತ ಪಾಯಿಂಟ್ಗಳನ್ನ ಮತ್ತೆ ಮಿಸಲೇನಿಯಸ್ ಅಂತ ಲಾಸ್ಟ್ ಅಲ್ಲಿ ಮಾಡೋಣ. ಸೊ ಇದು ಸ್ಟಾರ್ಟ್ ಮಾಡಿಬಿಟ್ರೆ ನಾಳೆ ಅನ್ನೋದ್ರೊಳಗಾಗಿ ಆಲ್ಮೋಸ್ಟ್ ಇಷ್ಟು backward classes welfare department Government of Karnataka and various department corporation ಈ ತರ ಈ various scholarship schemes, various development. So 2ರಿಂದ 3 ದಿನ ಇರೋದೇ 5 ದಿನ ಬಾಕಿ ಉಳಿದಿದೆಯಲ್ಲ, ಸೊ 2 to 3 days ಅಲ್ಲಿ ಕಂಪ್ಲೀಟ್ ಆಗಿ ಕವರ್ ಮಾಡಿಬಿಡೋಣ, ಅದನ್ನ ಆಗ್ತದೆ. ಮತ್ತೆ ರಿವಿಷನ್ ಕೂಡ ಆಗುತ್ತೆ. ಎಲ್ಲವೂ ಕೂಡ ಫಾಸ್ಟ್ ಆಗಿ ಒಂದ್ಸಲ ರಿವಿಷನ್ ಕೂಡ ಮಾಡ್ತೀನಿ. ಎಕ್ಸ್ಟ್ರಾ ಯಾವ್ದಾದ್ರು ಪಾಯಿಂಟ್ ಬಿಟ್ಟು ಹೋಗಿದ್ರೆ ಅದನ್ನ ನೆಕ್ಸ್ಟ್ ಅದು ಸೇರಿಸಿ ಮತ್ತೆ ಹೊಸ ಪಾಯಿಂಟ್ಗಳನ್ನು ನೋಡೋಣ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಇದು ಆ್ಯಪ್ ಕೂಡ ನಾನು ಹೇಳಿದ್ದೆ, ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿರಿ ಸ್ನೇಹಿತರೆ. ಲಾಸ್ಟಿಗೆ ಲಾಂಗ್ ವಿಡಿಯೋಗಳನ್ನು ಈ ಆ್ಯಪಲ್ಲಿ ಹಾಕ್ತೀನಿ, ಫ್ರೀ ಆಗಿರ್ತದೆ. SANGATI SIR ACADEMY ಅನ್ನುವಂಥ ಆ್ಯಪ್, ಅದರಲ್ಲಿ ಈ ಬ್ಯಾಕ್ವರ್ಡ್ ಕ್ಲಾಸಿಗೆ ಸಂಬಂಧಪಟ್ಟಂಗೆ ಅದನ್ನು ಫ್ರೀ ಲಾಸ್ಟಿಗೆ ಲಾಂಗ್ ವಿಡಿಯೋಗಳನ್ನು ಆಲ್ಮೋಸ್ಟ್ 2 ಅವರ್ಸ್ ಆ ಥರ ಫಾಸ್ಟಾಗಿ ರಿವಿಷನ್ ಮಾಡುವಂಥದ್ದು ಒಂದು 3-4 ಕ್ಲಾಸಲ್ಲಿ 8 ಅವರಲ್ಲಿ ರಿವಿಷನ್ ಮಾಡೋ ರೀತಿಯಲ್ಲಿ ಕೂಡ ಇದನ್ನ SANGATI SIR ACADEMY ಅಂತೂ ಆಂಡ್ರಾಯ್ಡ್ ಆ್ಯಪ್ ಡೌನ್ಲೋಡ್ ಮಾಡಿ ಇಟ್ಟಿರಿ. ಅದನ್ನ ಈ SANGATI SIR ACADEMY Telegram channel ಕೂಡ ಇರುವಂಥದ್ದು ನೋಡ್ತಾ ಇರಿ. ರೈಟ್, ಈಗ ನಾವು ಪ್ರೀವಿಯಸ್ ಕ್ಲಾಸಿಂದ ನೋಡೋಣ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಇದು ತುಂಬಾ ಇಂಪಾರ್ಟೆಂಟ್. ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಕೂಡ ಬರ್ತಾ ಹೋಗ್ತದೆ. ಈ National Commission for Backward Class ಅಲ್ಲಿ ಏನಂತ ನೋಡ್ತಿದ್ವಿ ನಾವು? ಅಧ್ಯಕ್ಷ, ಉಪಾಧ್ಯಕ್ಷ, 3 ಜನ ಮೆಂಬರ್. ಬಟ್ ಇಲ್ಲಿ ಬೇರೆ ಇರ್ತದೆ. ಕರ್ನಾಟಕದ ಸಂಬಂಧಪಟ್ಟಂಗೆ ಇಲ್ಲಿ ಬೇರೆ ಇದೆ. ಅದೇ ಯಾವ್ದಾವ್ದು ಬರುತ್ತೆ ಅಂತ ಕೂಡ ನೋಡೋಣ. ಈ ಕರ್ನಾಟಕದ ಟೋಟಲ್ ಎಷ್ಟು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಆಗಿದಾವು, ಅದರ ಚೇರ್ಮನ್ ಯಾರು ನೋಡೋಣ. ಮೆಂಬರ್ಗಳು ಏನ್ ಬೇಡ, ಮೆಂಬರ್ ಈ ಸದ್ಯಕ್ಕೆ ಚೇರ್ಮನ್ ಇಲ್ಲ, ಆಕ್ಚುಲಿ ಅದು ಖಾಲಿ ಇದೆ, ಅಪಾಯಿಂಟ್ ಮಾಡ್ತಾರೆ ಅದನ್ನ. ಅದಷ್ಟು ಕಾಯ್ದೆಗಳ ಚೇರ್ಮನ್ಗಳು ಕಾಲಾನುಕ್ರಮದಲ್ಲಿ ಬರೀರಿ, ಅಥವಾ ಆ ಒಂದು ಚೇರ್ಮನ್ ಕಾಲದಲ್ಲಿ ಮಿನಿಸ್ಟರ್ ಯಾರು, ಚೀಫ್ ಮಿನಿಸ್ಟರ್ ಯಾರಿದ್ರು ಅಂತ ಆ ರೀತಿ ಕ್ವಶನ್ ಕೇಳ್ತಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬಂತು 1992ರಲ್ಲಿ. ಯಾಕೆ 92ರಲ್ಲಿ? 92ರಲ್ಲಿ ಏನಾಯ್ತು? ಇಂದಿರಾ ಸಾಹನಿ ಪ್ರಕರಣ, ಇಂದಿರಾ ಸಾಹನಿ ಕೇಸ್ ಅನ್ನುವಂಥದ್ದು 16 ನವೆಂಬರ್ 1992 ಅಲ್ಲಿ ಈ ಕೇಸ್ ಬರುತ್ತಲ್ಲ. ಈ ಕೇಸ್ ಬಂದಾಗ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ? ಸುಪ್ರೀಂ ಕೋರ್ಟ್ ಪ್ರತಿಯೊಂದು ರಾಜ್ಯದಲ್ಲಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಇರಬೇಕು ಅಂತ ಆ ತೀರ್ಪಲ್ಲಿ ಹೇಳುತ್ತೆ. ಪ್ರತಿಯೊಂದು ರಾಜ್ಯದಲ್ಲಿ ಇರಬೇಕು. ಅದಕ್ಕೆ ನಾವು ಬಿಡ್ತೇವ, ನಮ್ದು ಒಂದಿರ್ಲಿ ಅಂತ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ 1995. ಇದೇ ತುಂಬಾ ದೊಡ್ಡ ಚಾಪ್ಟರ್ ಇರೋದು. ಈ ಅಧಿನಿಯಮ ಏನಿದೆಯಲ್ಲ ಇದರಲ್ಲಿ 5 ಚಾಪ್ಟರ್ 18 ಪ್ರಕರಣದಿಂದಲೇ ಇದನ್ನೇ ಓದಬೇಕು. 1995 ಅಲ್ಲಿ ಆ ಕಾಯ್ದೆ ಬಂದ್ರೆ ಅವತ್ತೇ ಮಾಡ್ಬಿಡ್ತೀವ ನಾವು, ಜಾರಿಗೆ ಬಂದಿದ್ದು ಲೇಟ್ ಆಗಿ ಬರ್ತದೆ. ಇದು ಡೇಟ್ ನೆನ್ಪಿಟ್ಟುಕೊಳ್ಳಿ ಕೇಳ್ತಾರೆ. ಈ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಜಾರಿಗೆ ಬಂದಿದ್ದು ಯಾವಾಗ? ಡಿಸೆಂಬರ್ 1, 1997ಕ್ಕೆ. ಕಾಯ್ದೆ ಯಾವುದು? 95ರಲ್ಲಿ ಕಾಯ್ದೆ ಆಗ್ತದೆ. ಕಾಯ್ದೆ ಆಗಿದ್ದು 1995ರಲ್ಲಿ, ಇದು ಜಾರಿಗೆ ಬಂದಿದ್ದು 97. ಇದಕ್ಕೆ ರಾಜ್ಯಪಾಲರ ಅಂಕಿತ ಯಾವಾಗ? ಅದು ಕೂಡ ಆ ಕಾಯ್ದೆ ಬಂದಾಗ ಅದನ್ನು ನೋಡೋಣ. ಈಗ ಸದ್ಯಕ್ಕೆ ನೀವೇನ್ ನೆನ್ಪಿಡಬೇಕು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆಯೋಗ ಯಾಕೆ ಮಾಡಿದೀವಿ ಅಂದ್ರೆ 1992 16 ನವೆಂಬರ್ ಮಂಡಲ್ ಪ್ರಕರಣ ಅಂತೀವಿ ಅಥವಾ ಇಂದಿರಾ ಸಾಹನಿ ಪ್ರಕರಣ. ಆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಇರಬೇಕು ಅಂತ ನಮ್ಮ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅದು ಹೇಳಿದಕ್ಕೋಸ್ಕರ ಅದಕ್ಕೆ ನಾವು 92ರಲ್ಲಿ ಹೇಳಿದ್ರು ಕೂಡ 93ರಲ್ಲಿ ಕೇಂದ್ರದಲ್ಲಿ ಆಗುತ್ತೆ. National Commission for Backward Class ಯಾವಾಗ ಆಯ್ತು? ಕಾಯ್ದೆ ಮೂಲಕ ಶಾಸನಬದ್ಧವಾದ ಸಂಸ್ಥೆ ಆಯ್ತು 93. ಇದು ಕೂಡ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಏನಿದು ಶಾಸನಬದ್ಧವಾದ ಸಂಸ್ಥೆ ಇದು. ಇದಕ್ಕೇನಾದ್ರೂ constitution ಇದೆಯಾ? ನ್ಯಾಷನಲ್ ಅದು ಮಾತ್ರ constitution ಸೇರಿಸಿದ್ದಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಅಧಿನಿಯಮ ಆಯೋಗ ಕಾಯ್ದೆ ಅಂತ ಅಂದಾಗ ಕಂಪ್ಲೀಟ್ ಆಗಿ ಅದು ಸ್ಟ್ಯಾಚ್ಯುಟರಿ ಬಾಡಿ. Okay right. 1 December 1997 ಜಾರಿಗೆ ಬಂದಂಥದ್ದು, ಇಂಪ್ಲಿಮೆಂಟ್ ಆಗಿದ್ದು ಅವತ್ತಿಂದ ಇಂಪ್ಲಿಮೆಂಟೇಷನ್. ಇನ್ನೊಂದು ತಿಂಗಳು ಬಿಟ್ಟರೆ 98 ಆಗಿಬಿಡ್ತದೆ, ಬೇಡ ಅಂತ ಡಿಸೆಂಬರಲ್ಲೇ ಈ ಚಳಿಗಾಲದ ಅಧಿವೇಶನಲ್ಲೇ ಮಾಡ್ತಾರೆ. ಇದಕ್ಕೆ ಅಧ್ಯಕ್ಷ ಯಾರಿರಬೇಕು ಅದು ಕೂಡ ಕೇಳ್ತಾರೆ. ಇನ್ನು ಸ್ವಲ್ಪ ಡೀಟೇಲ್ ಆಗಿ ನೋಡ್ಬೇಕು ಸ್ನೇಹಿತರೆ. ಇದಕ್ಕೆ ಹೈಕೋರ್ಟ್ ಜಡ್ಜ್ ಆದರೂ ಆಗಿರ್ಬೋದು, ಅಥವಾ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಆದರೂ ಆಗಿರ್ಬೋದು, ಅಥವಾ ಹೈಕೋರ್ಟ್ ಜಡ್ಜ್ ಆಗೋದಕ್ಕೆ ಎಲಿಜಿಬಲ್ ಇದ್ದಂಥವ್ರು ಅವರು ಕೂಡ ಆಗ್ಬೋದು, ಅಥವಾ ಸೋಷಿಯಲ್ ಸೈಂಟಿಸ್ಟ್ ಸಮಾಜ ವಿಜ್ಞಾನಿ ಆಗಿದ್ರೆ ನಡೀತದೆ. ಈ 4 ಜನರಲ್ಲಿ ಯಾರಾದರೂ ಒಬ್ರು ಪ್ರೆಸೆಂಟ್ ಹೈಕೋರ್ಟ್ ಜಡ್ಜ್ ಆದರೂ ಮಾಡ್ಬೋದು, ರಿಟೈರ್ಡ್ ಆಗಿರುವಂಥ ಹೈಕೋರ್ಟ್ ಜಡ್ಜ್ ಆದರೂ ಮಾಡ್ಬೋದು. ಕೆಲವೊಬ್ರು eligible for high court judge ಆಗೋದಕ್ಕೆ ಎಲಿಜಿಬಲ್ ಆಗಿರ್ತಾರೆ, ಬಟ್ ಆಗಿರಲ್ಲ ಅವರು. ಈಗ ನೀವು ಕೂಡ ತುಂಬಾ ಜನ ಮದುವೆ ಆಗಕ್ಕೆ ಎಲಿಜಿಬಲ್ ಆಗಿದ್ರಿ ಅಲ್ವಾ, ಬಟ್ ಇನ್ನೂ ಮದುವೆ ಆಗಿಲ್ಲ, ಆ ಥರ ಕೂಡ ಇದೆ. ಎಲ್ಲಿಗೆ ಬಂದ್ರು ಅಲ್ಲಿಗೆ ಬಂದಂಗೆ ಆಗುತ್ತೆ ಪಾಯಿಂಟ್ ಅದು. ಸೊ ಎಲಿಜಿಬಲ್ ಅರ್ಥ ಆಯ್ತಾ ಈ ಪಾಯಿಂಟ್? ಅಂದ್ರೆ ನೀವು ಮದುವೆ ಆಗೋದಕ್ಕೆ ಎಲಿಜಿಬಲ್, ಬಟ್ ಇನ್ನೂ ಮದುವೆ ಆಗಿಲ್ಲ. ಅದೇ ರೀತಿ ಎಷ್ಟೋ ಜನ ಎಲಿಜಿಬಲ್ ಇದ್ದಾರೆ ಹೈಕೋರ್ಟ್ ಜಡ್ಜ್ ಆಗೋದಕ್ಕೆ, ಆಗಿಲ್ಲ. ಸೊ ಏನದು ಕಮೆಂಟ್ ಸೆಕ್ಷನ್ ಹೇಳಿ ನಾ, ಹೈಕೋರ್ಟ್ ಜಡ್ಜ್ ಆಗೋದಕ್ಕೆ ಏನು ಎಲಿಜಿಬಿಲಿಟಿ, ಏನು ಕಂಡೀಷನ್ಸ್ ಇದೆ ಕಮೆಂಟ್ ಸೆಕ್ಷನ್ ಹೇಳಿ. ಅದನ್ನ ಇಂಡಿಯನ್ polity ಯಲ್ಲಿ ತುಂಬಾ ಸಲ ನಾವು ಡಿಸ್ಕಸ್ ಮಾಡಿದೀವಿ ಎಲಿಜಿಬಿಲಿಟಿ ಏನಿದೆ. ಸೊ ಹೈಕೋರ್ಟ್ ಜಡ್ಜ್ ಆಗಿರ್ಬೋದು, ರಿಟೈರ್ಡ್ ಆಗಿರ್ಬೋದು, ಅಥವಾ ಎಲಿಜಿಬಲ್ ಆಗಿದ್ದಿರ್ಬೋದು, ಸೋಷಿಯಲ್ ಸೈಂಟಿಸ್ಟ್ ಯಾರಾದರೂ ಒಬ್ರು, ಈ 4 ಜನ ಅಲ್ಲ ಮತ್ತೆ ಅಧ್ಯಕ್ಷರಾಗಬೇಕಾದ್ರೆ ಇದರಲ್ಲಿ ಯಾರಾದರೂ ಒಬ್ಬರಾದ್ರೆ ನಡೀತದೆ. ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಅಥವಾ ಸಮಾಜ ವಿಜ್ಞಾನಿ, ಸಮಾಜದ ಬಗ್ಗೆ ತಿಳ್ಕೊಂಡವ್ರು, ಸಮಾಜದ ಬಗ್ಗೆ ಕತೆ ಹೇಳ್ತಿರ್ತಾರಲ್ಲ, ಆ ಥರ ಹಿಂದುಳಿದ ವರ್ಗ ಸಮಸ್ಯೆ ಇದಿದೆ, ಇವ್ರ ಸಮಸ್ಯೆ ಇದಿದೆ, ಹಂಗ ಬಗೆಹರಿಸ್ಬೇಕು ಅಂತ ಆ ಥರ ಇದು ಇವರೇ ಸಮಾಜ ವಿಜ್ಞಾನಿ. ಅವ್ರಿಗೇನು ಡಿಗ್ರಿ ಇರಲ್ಲ, ಏನಿರಲ್ಲ. ಹಿಂದುಳಿದ ವರ್ಗಗಳ ಬಗ್ಗೆ ವಿಶೇಷ ಜ್ಞಾನ ಹೊತ್ತವರು. ಈಗ ನಿಮಗೂ ಕೂಡ ವಿಶೇಷ ಜ್ಞಾನ ಬರ್ತಾ ಇದೆ ಅಲ್ಲ ಕ್ಲಾಸ್ ಕೇಳಿ, ನೀವು ಕೂಡ ಎಲಿಜಿಬಲ್ ಈಗ ಆಗ್ಬೋದು. 5 ಸದಸ್ಯರು ಇರ್ತಾರೆ. ಸದಸ್ಯರು ಎಷ್ಟು ಸ್ನೇಹಿತರು ಇದಕ್ಕೆ? 5 ಜನ. ಅಧ್ಯಕ್ಷ ಒಬ್ರು. ಟೋಟಲ್ ಎಷ್ಟಾಯ್ತು? 1 + 5 = 6 ಆಯ್ತು. ಅಲ್ಲಿ ನಮ್ಮ ನ್ಯಾಷನಲ್ ಕಮಿಷನ್ ಅಲ್ಲಿ ಏನಿರ್ತಿತ್ತು? National Commission for Backward Classes, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಅದರಲ್ಲಿ 1 + 1 + 3 ಇರ್ತಿತ್ತು. ಅಂದ್ರೆ ಟೋಟಲ್ 5 ಅಷ್ಟೇ. ಇಲ್ಲಿ 1 + 5 6, 1 ಯಾರು ಅಧ್ಯಕ್ಷ, ಇದಕ್ಕೆ ಉಪಾಧ್ಯಕ್ಷ ಅಂತ ಆ ಥರ ಏನಿಲ್ಲ, 5 ಜನ ಸದಸ್ಯರು. ಆ ಸದಸ್ಯರಲ್ಲೇ ಯಾರೊಬ್ಬರು ಅಲ್ಲಿ ಕೂತ್ಕೊಂತಾರೆ. ಬಟ್ ಇಲ್ಲಿ ಕಂಡೀಷನ್ ಅಂದ್ರೆ ಈ 5 ಜನ ಸದಸ್ಯರಲ್ಲಿ ಒಬ್ಬರು ಮಹಿಳೆ ಇರಬೇಕು ಮತ್ತು ಒಬ್ರು ಸಮಾಜ ವಿಜ್ಞಾನಿ ಇರಬೇಕು. ಇನ್ನು 3 ಜನ ಯಾರ ಕರ್ಕೊಂಡ್ಬಂದು ಕೂರಿಸಿ ನಡೀತದೆ. ಓಕೆ, ಹಿಂದುಳಿದ ವರ್ಗಗಳ ವಿಶೇಷ ಜ್ಞಾನವುಳ್ಳ 5 ಜನ ಸದಸ್ಯರು. 5 ಜನರಲ್ಲಿ 2 ಜನದ ಕಂಡೀಷನ್ ಕೊಟ್ಟಾರೆ. ಒಬ್ರು ಮಹಿಳೆ, ಒಬ್ರು ಸಮಾಜ ವಿಜ್ಞಾನಿ, ಇನ್ನು 3 ಜನ ನಿಮ್ ಫ್ರೆಂಡ್ ಕರ್ಕೊಂಡ್ ಬಂದು ಕುಂದಿರ್ಸೋದು ನಡೀತದೆ. ನಿಮ್ ಫ್ರೆಂಡ್ ಅಂದ್ರೆ ಮುಖ್ಯಮಂತ್ರಿಗೆ ಅವಕಾಶ ಇರ್ತದೆ ಇದು. ಇದನ್ನ ಯಾರು ಅಪಾಯಿಂಟ್ ಮಾಡ್ತಾರೆ ಇವ್ರಿಗೆಲ್ಲ? ರಾಜ್ಯ ಸರ್ಕಾರದ್ದು. ನೋಡಿ, ಅಧಿಕಾರಾವಧಿ ಎಷ್ಟು ಇವ್ರದ್ದು? 3 ವರ್ಷ. ಅಲ್ಲಿ ಕೇಂದ್ರದ್ದು ಕೂಡ ಅದು 3 ವರ್ಷ. ಓಕೆ, 2 ಟರ್ಮ್ ಮಾಡ್ಬೋದು ಅವರು, ರೈಟ್, 3 ವರ್ಷ. ಬಟ್ ಇದು 3 ವರ್ಷ ಕನ್ಫರ್ಮ್ ಅಲ್ಲ. ಇದನ್ನ ರಾಜ್ಯ ಸರ್ಕಾರದ ಷರತ್ತಿನ ಮೇಲೆ, ರಾಜ್ಯ ಸರ್ಕಾರದ ಇಚ್ಛೆಯ ಮೇರೆಗೆ 3 ವರ್ಷಕ್ಕಿಂತ ಮುಂಚೆನೂ ಕಳಿಸ್ತಾರೆ, 3 ವರ್ಷಕ್ಕಿಂತ ಜಾಸ್ತಿನೂ ಇಟ್ಕೊಂತಾರೆ. ಎಕ್ಸಾಮ್ ಅಲ್ಲಿ ನಿಮಗೆ ಎಷ್ಟು ವರ್ಷ ಅಂತ ಕೇಳಿದಾಗ ಆಪ್ಷನ್ ಅಲ್ಲಿ 3 ವರ್ಷ ಇತ್ತಂದ್ರೆ ಟಿಕ್ ಮಾಡ್ಬೋದು, ಇಲ್ಲ ರಾಜ್ಯ ಸರ್ಕಾರದ ಇಚ್ಛೆ ಮೇರೆಗೆ ಅಂದ್ರೆ ಎಸ್ ಅದು ಕರೆಕ್ಟ್. ಅವಾಗ 3 ವರ್ಷ ಅನ್ನಿದ್ದು ಅದು ಆಗಲ್ಲ, ರಾಜ್ಯ ಸರ್ಕಾರದ ಇಚ್ಛೆ ಮೇರೆಗೆ. ಯಾಕಂದ್ರೆ ನಾನು ಈಗ ಹೇಳ್ತೀನಿ, ನಿಮ್ ಕಮಿಷನ್ ಯಾವಾಗಿಂದ ಯಾವಾಗವರೆಗೆ ಇತ್ತು, ಅಧ್ಯಕ್ಷರು ಯಾವಾಗಿದ್ರು ಅಂತ ಅಧಿಕಾರಾವಧಿ ನೋಡಿದ್ರೆ ಅಂದ್ರೆ ಗೊತ್ತಾಗತ್ತೆ. ಕೆಲವೊಬ್ರು 2 ವರ್ಷ ಇರ್ತಾರೆ, ಕೆಲವೊಬ್ರು 3 ವರ್ಷ, ಕೆಲವೊಬ್ರು 5 ವರ್ಷ ಕೂಡ ಇದ್ದಾರೆ. ಸೊ ಹಂಗಿರುತ್ತೆ ರಾಜ್ಯ ಸರ್ಕಾರದ ಇಚ್ಛೆ ಮೇರೆಗೆ, ಚೇಂಜ್ ಆಗಲ್ಲ ಅವ್ರು, ಹಂಗಿರ್ತದೆ. ರಾಜೀನಾಮೆ ಯಾರಿಗೆ ಕೊಡ್ತಾರೆ? ರಾಜ್ಯಪಾಲರಿಗೆಲ್ಲ, ರಾಜ್ಯ ಸರ್ಕಾರಕ್ಕೆ ಕೊಡ್ತಾರೆ. ಇವ್ರದ್ದು ರಿಮೂವಲ್ ತೆಗೆದಾಕೋದೇ ಅದು ರಾಜ್ಯ ಸರ್ಕಾರನೇ.
ಆನ್ಸರ್ ಸ್ಟೇಟ್ ಗೌರ್ಮೆಂಟ್, ರಾಜ್ಯ ಸರ್ಕಾರ ಅಂತಾನೆ ಬರೀಬೇಕು. ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರು, ಇವರು ಸದಸ್ಯ ಕಾರ್ಯದರ್ಶಿ. ಇದನ್ನು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಈ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯ ಕಾರ್ಯದರ್ಶಿ, ಮೆಂಬರ್ ಸೆಕ್ರೆಟರಿ ಯಾರು ಅಂದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರು ಯಾರು ಇರ್ತಾರ ಅವರೇ ಇರ್ತಾರೆ ಅಂತ. ಈಗ ಯಾರಿದ್ದಾರೆ ಕಮೆಂಟ್ ಸೆಕ್ಷನ್ ಹೇಳಿ ನೋಡೋಣ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರು ಯಾರಿದ್ದಾರೆ? ಈ ಇಲಾಖೆ ಸಂಬಂಧಪಟ್ಟಂಗೆ ನೀವು ಎಕ್ಸಾಮ್ ಬರ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಅದನ್ನ ನೋಡ್ಬೇಕು ನೀವು ಸ್ನೇಹಿತರೆ. ಓಕೆ, ಇಲಾಖೆ ಆಯುಕ್ತರಷ್ಟೇ, ಅಷ್ಟು ಅವ್ರದೆಲ್ಲ ಅಲ್ಲಿದ್ದವ್ರದೆಲ್ಲ ಫುಲ್ ಪ್ಯೂನ್ ಹೆಸರು ಯಾವ್ದಷ್ಟು ಕಂಡಿಡ್ಕೊಂಡು ಕುಂದ್ರಬೇಡಿ. ಇಲ್ಲಿ ಬರೀ ಆಯುಕ್ತರದೊಬ್ಬರದೇ ನೆನ್ಪಿಟ್ಕೊಳ್ಳಿ. ಸದಸ್ಯ ಕಾರ್ಯದರ್ಶಿ ಇರ್ತಾರ, ಇದನ್ನ ಕೇಳ್ತಾರೆ. ಟೋಟಲ್ ಏನಾದಂಗಾಯ್ತು ಇದಕ್ಕೆ? ಇಲ್ಲಿ ಒಂದು ಅಧ್ಯಕ್ಷ, 5 ಜನ ಮೆಂಬರ್, 5 ಜನರಲ್ಲಿ ಒಂದು ಮಹಿಳೆ, ಒಂದು ಸಮಾಜ ವಿಜ್ಞಾನಿ, ಇಷ್ಟು ಇರ್ತದೆ. ಅಂಡ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇವರ ಅಧಿಕಾರಾವಧಿ ಯಾವುದು? ಈ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಅಧಿಕಾರಾವಧಿ ಎಷ್ಟು? 3 ವರ್ಷ ಅಥವಾ ರಾಜ್ಯ ಸರ್ಕಾರದ ಇಚ್ಛೆಯ ಮೇರೆಗೆ. ರಾಜೀನಾಮೆ ಕೊಡೋದು ರಾಜ್ಯ ಸರ್ಕಾರಕ್ಕೆ, ಅದು ರಿಮೂವಲ್ ಅವ್ರನ್ನ ತೆಗೆದುಹಾಕೋದು ರಾಜ್ಯ ಸರ್ಕಾರ. ಸೊ ಇಷ್ಟು ಪಾಯಿಂಟ್ ಇದರಲ್ಲಿ ನೆನ್ಪಿಡ್ಬೇಕು. NCBC ಸಾಂವಿಧಾನಿಕ ಸಂಬಂಧಪಟ್ಟಂಗೆ National Commission for Backward Classes, ಇದಕ್ಕೆ ಸಂಬಂಧಪಟ್ಟಂಗೆ 340 ಆರ್ಟಿಕಲ್ ತುಂಬಾ ಸಲ ಮಾತಾಡಿದ್ವಿ ನಾವು, ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋದಲ್ಲಿ ಕೂಡ ಹೇಳಿದ್ವಿ. ಏನಂತಿತ್ತು? ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನು ಗುರುತಿಸೋದಕ್ಕೆ ಆಯೋಗ ರಚನೆ ಮಾಡೋದಕ್ಕೆ ಅಧಿಕಾರ ಯಾರಿಗಿದೆ? ರಾಷ್ಟ್ರಪತಿಯವರಿಗಿದೆ. ಯಾವ ಆರ್ಟಿಕಲ್ ಪ್ರಕಾರ? 340ರ ಪ್ರಕಾರ. ಇದನ್ನ ಯೂಸ್ ಮಾಡ್ಕೊಂಡೇ ಅವರು ಆಯೋಗನ ರಚನೆ 102ನೇ ಸಂವಿಧಾನ ತಿದ್ದುಪಡಿ ಆಗ್ತದೆ. 338B ಅಂತ ಇದಕ್ಕೆ ಕೊಡ್ತಾರೆ. 342A ಕೂಡ ಸೇರಿಸ್ತಾರೆ. ಏನದು 342A? ಇದು ಕೂಡ ಕೇಳಿದ್ದಾರೆ. 102ನೇ ಸಂವಿಧಾನ ತಿದ್ದುಪಡಿ ಅಂದ್ರೆ ಬರೀ 338 ಆರ್ಟಿಕಲ್ ಬಿ ಅಷ್ಟೇ ಸೇರಿಸೋದಲ್ಲ, ಅದು ಕೂಡ ಇದೆ. ಅದ್ರ ಜೊತೆಗೆ ಇವರು 342 ಕ್ಯಾಪಿಟಲ್ ಎ, ಕ್ಯಾಪಿಟಲ್ ಎ ಅಂದ್ರೆ ಹೊಸದಾಗಿ ಸೇರಿಸಿದ್ದು. 338 ಕ್ಯಾಪಿಟಲ್ ಬಿನೇ ಬರೀಬೇಕು, ಸ್ಮಾಲ್ ಲೆಟರ್ ಎಲ್ಲ ಬರೆಯುವಂಗಿಲ್ಲ ಇದಕ್ಕೆ, ಯಾಕಂದ್ರೆ ಹೊಸದಾಗಿರುವಂಥದ್ದು ಇವು. 338 capital B national BC ಆಯ್ತಾ. ಇದು 342 capital A president notifying power. Caste, ಯಾವುದೋ ಒಂದು ಕಾಸ್ಟ್ ಅನ್ನ ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಕ್ಲಾಸ್ ಇದೆ ಅಂತ ಇಲ್ಲಿ ಸ್ಟೇಟ್ ಮತ್ತು ಯೂನಿಯನ್ ಟೆರಿಟರಿ ಡಿಸೈಡ್ ಮಾಡೋದು ಯಾರು? ರಾಷ್ಟ್ರಪತಿ. ಬಟ್ ಈಗ ಸದ್ಯಕ್ಕೆ ಅದು ಇದೆಯಾ? ಇಲ್ಲ, ಈಗ ಸದ್ಯಕ್ಕೆ ಮತ್ತೆ ಚೇಂಜ್ ಆಗಿದೆ. 102ನೇ ತಿದ್ದುಪಡಿಯಲ್ಲಿ ಏನ್ ಮಾಡಿದ್ರು? 342 ಕ್ಯಾಪಿಟಲ್ ಎ ಆರ್ಟಿಕಲ್ ಪ್ರಕಾರ ರಾಷ್ಟ್ರಪತಿಗೆ ಅಧಿಕಾರ ಕೊಟ್ಟರು. ಬಟ್ ಈಗ ಪ್ರೆಸೆಂಟ್ ಏನ ಕ್ವಶನ್ ನೀವು ಎಕ್ಸಾಮ್ ಅಲ್ಲಿ ಕೇಳಿದಾಗ ಏನ್ ಹೇಳ್ಬೇಕಂದ್ರೆ ಅದು ಪವರ್ ರಾಜ್ಯಗಳಿಗೇ ಇದೆ. ಯಾವ ಸಂವಿಧಾನ ತಿದ್ದುಪಡಿ ಮೂಲಕ ಸ್ನೇಹಿತರೆ? ಇದು ಸಾಕಷ್ಟು ಬಾರಿ ಹೇಳಿದ್ರಿ, ನೀವು ಕೂಡ ಕ್ವಶನ್ ಕೇಳಿದಾಗ ಆನ್ಸರ್ ಮಾಡಿದಿರಿ. 105ನೇ ಸಂವಿಧಾನ ತಿದ್ದುಪಡಿ. ಬಿಲ್ ನಂಬರ್ ಎಷ್ಟು? +2 ಮಾಡಬೇಕು ಇದಕ್ಕೆ. 127 ಮಸೂದೆ ಸಂಖ್ಯೆ. ಇದು ಬಿಲ್ ನಂಬರ್. ಮಸೂದೆ ಇನ್ನೂ ಕೂಡ ಪಾಸ್ ಆಗಿಲ್ಲ, ಲೋಕಸಭೆ ರಾಜ್ಯಸಭೆಯಲ್ಲಿ ಅಷ್ಟೇ ಮಂಡನೆ ಆಗಿರ್ತದಲ್ಲ ಅದಕ್ಕೆ. ಇಲ್ಲಿ ಕಾಯ್ದೆ ಆಗುದು ಯಾವಾಗ? ಇದು ರಾಷ್ಟ್ರಪತಿಯವರಿಂದ ಅಂಕಿತ ಹಾಕಿದ್ರೆ ಕಾಯ್ದೆ ಆಗ್ತದೆ. ಓಕೆ, ಸೊ ಇಷ್ಟು ನೆನ್ಪಿಡಿ. ಅದಕ್ಕೆ parliament ಅಂದ್ರೆ ಏನು? 3 ಜನ ಬರ್ತಾರೆ. parliament ಅಂದ್ರೆ ಬರೀ ಲೋಕಸಭಾ ಮತ್ತು ರಾಜ್ಯಸಭಾ ಅಷ್ಟೇ ಅಂತೀರಾ? parliament ಗೆ ಲೋಕಸಭಾ ಮತ್ತು ರಾಜ್ಯಸಭಾ ಇಲ್ಲ, ಪ್ರೆಸಿಡೆಂಟ್ ಕೂಡ ಹೇಳಬೇಕು. ಯಾಕೆ?
ಕಾಯ್ದೆ ಮಾಡೋದು ಯಾರು? parliament. ಹಂಗಂದ್ರೆ ಲೋಕಸಭಾ ರಾಜ್ಯಸಭಾ ಅಷ್ಟೇ ಅಂದ್ರೆ ಅವ್ರು ಬಿಲ್ ಪಾಸ್ ಮಾಡಿಬಿಟ್ರೆ ಕಾಯ್ದೆ ಆಗತ್ತಾ? ಇಲ್ಲ, ರಾಷ್ಟ್ರಪತಿ ಸೈನ್ ಆದ್ಮೇಲೆ ಕಾಯ್ದೆ ಆಗೋದು. ಅದಕ್ಕೆ parliament ಅಲ್ಲಿ ಯಾರು, parliament ಇನ ಭಾಗ ಯಾರು ಅಂದ್ರೆ ಮೂರೇ ಜನ. ಇದು ಲೋಕಸಭಾ, ಇದು ರಾಜ್ಯಸಭಾ ಮತ್ತು ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಮೂರೇ ಜನ. ನಮ್ಮ ಯೂನಿಯನ್ ಎಕ್ಸಿಕ್ಯೂಟಿವ್ ಅಲ್ಲಿ ಯಾರು ಎಷ್ಟು ಬರ್ತಾರೆ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಯೂನಿಯನ್ ಎಕ್ಸಿಕ್ಯೂಟಿವ್ ಕೇಂದ್ರದ ಕಾರ್ಯಾಂಗದಲ್ಲಿ ಯಾರ್ಯಾರು ಬರ್ತಾರೆ ಹೇಳಿ. ಕೇಂದ್ರದ ಕಾರ್ಯಾಂಗ ಯೂನಿಯನ್ ಎಕ್ಸಿಕ್ಯೂಟಿವ್ ಅಲ್ಲಿ ಯಾರು ಇರ್ತಾರೆ? ಇಲ್ಲಿ 105ನೇ ಆರ್ಟಿಕಲ್, 127ನೇ ಬಿಲ್, ಇದು restores power of a state government and union government, union territory. ಇವ್ರಿಗೆ ಮತ್ತೆ ವಾಪಸ್ ಕೊಡ್ತಾರೆ, ತಗೊಳ್ರಪ್ಪ ನೀವ ಪವರ್ ತಗೊಳ್ರಿ ಇದನ್ನ. ಈ ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಕ್ಲಾಸ್ ಅನ್ನ ಯಾವುದೇ ಒಂದು ರಾಜ್ಯದಲ್ಲಿ ಯಾರು ಆ ಲಿಸ್ಟ್ ಅನ್ನ ಸೇರಿಸುವಂತ ಅಧಿಕಾರ ಯಾರು ಹೊಂದಿದ್ದಾರೆ ಸ್ನೇಹಿತರೆ? ಆಯಾ ರಾಜ್ಯಗಳು, ಆಯಾ ಯೂನಿಯನ್ ಟೆರಿಟರಿಗಳು, ಕೇಂದ್ರಾಡಳಿತ ಪ್ರದೇಶಗಳು ಅವರೇ ನೋಡ್ತಾರೆ. ಇದು ಯಾವಾಗ ಬಂತು? ಇದು ಬಿಲ್ ರೀಸೆಂಟ್ ಆಗಿರೋದ್ರಿಂದ ಇದು ನೆನ್ಪಿಡಿ, ಆಗಸ್ಟ್ 18ನೇ ತಾರೀಕು 2021ಕ್ಕೆ ಬಂದಿದೆ. ಆಗಸ್ಟ್ 18, 2021. ಇದೇ ರೀತಿ ನಮ್ಮ 106ನೇದು ಇದೆಯಲ್ಲ, 106ನೇದು ವುಮೆನ್ ರಿಸರ್ವೇಶನ್ ಬಗ್ಗೆ, ಅದು ಯಾವ ದಿನಾಂಕದಂದು ಬಂತು? ಇತ್ತೀಚೆಗೆ ಇರೋದ್ರಿಂದ ಸ್ವಲ್ಪ ದಿನಾಂಕ ನೆನ್ಪಿಟ್ಟುಕೊಳ್ಳಿ, ಯಾಕಂದ್ರೆ ಅದು ಕೂಡ ರಿಸರ್ವೇಶನ್ಗೆ ಸಂಬಂಧಪಟ್ಟಂಗಿದೆ ಮತ್ತು ನಿಮ್ಮ ಬೇರೆ ಎಕ್ಸಾಮ್ಗೂ ಯೂಸ್ ಆಗುತ್ತೆ ಅದು. ಅದಕ್ಕೋಸ್ಕರ ಇದಕ್ಕೆ ಇವಾಗಲೇ ನೆನ್ಪಿಟ್ಕೊಂಡ್ಬಿಟ್ರೆ ನಿಮ್ಮ ಯಾವ್ದಾರ ಬೇರೆ PSI exam, PDO, KAS ಎಲ್ಲ ರೀತಿಯ IAS ಎಕ್ಸಾಮ್ಸ್ಗಳಿಗೂ ಯೂಸ್ ಆಗ್ತಾ ಹೋಗುತ್ತೆ. ಅದಕ್ಕೆ ಈಗ ನೆನ್ಪಿಟ್ಕೊಂಡ್ಬಿಡಿ ಇದನ್ನು. ಓಕೆ, ಸೊ ಈಗ ಇಷ್ಟು ಕ್ಲಿಯರ್ ಆಯ್ತಾ? ಈಗ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಏನಿತ್ತಲ್ಲ, ಇಲ್ಲಿ economically weaker section EWS, ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಬೇಸಿಕ್ ಪಾಯಿಂಟ್ಗಳನ್ನು ನೋಡೋಣ, ರೈಟ್? ಅದಕ್ಕೆ ಮಾನದಂಡಗಳು ಏನಿದಾವು? ಎಕನಾಮಿಕಲಿ ವೀಕರ್ ಸೆಕ್ಷನ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ ಇದೆಯಾ? ನೋ, ಇಲ್ಲ. ಇನ್ನೂ ಕೂಡ ಸರ್ಕಾರ ಇಂಪ್ಲಿಮೆಂಟ್ ಮಾಡಿಲ್ಲ, ಜಾರಿಗೆ ಬಂದಿಲ್ಲ, ಅದು ಕರ್ನಾಟಕದಲ್ಲಿ ಇಲ್ಲ. ಬೇರೆ ಯಾವ ರಾಜ್ಯದಲ್ಲಿ ಮೊದಲು ಬಂತು? ತುಂಬಾ ಜನ ಹೇಳಿದ್ರಿ, ಮತ್ತೆ ಇನ್ನೊಂದ್ಸಲ ಹೇಳಿ ನೋಡೋಣ, ಯಾರ್ಯಾರು ಗೊತ್ತಿಲ್ಲ ಅವರು ಕೆಲವೊಬ್ರು. ಫಸ್ಟ್ ಎಕನಾಮಿಕಲಿ ವೀಕರ್ ಸೆಕ್ಷನ್ ಕೇಂದ್ರ ಸರ್ಕಾರ ಮಾಡಿದ ತಕ್ಷಣ ಫೈನಲ್ ಅಲ್ಲ ಅದು, ಅವ್ರು ಅಲ್ಲೇ ಮಾಡ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಯಾರ್ಯಾರು ಮಾಡ್ಕೊಂಡಿದ್ದಾರೆ ಫಸ್ಟ್ ಯಾರು ಅಂತ ನಮ್ಮ ಕರ್ನಾಟಕ ಇನ್ನೂ ಮಾಡಿಲ್ಲ. ಆರ್ಥಿಕವಾಗಿ ದುರ್ಬಲ ಇದ್ದಾರೆ ಅವರು. ಆರ್ಥಿಕ ಅಂದ್ರೆ ದುಡ್ಡು, ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲ ಅನ್ನಂಗೆ. ಯಾರ್ಯಾರು ಅವರು? SC category ಇದ್ದವ್ರನ್ನ, ಬಡವರನ್ನ EWS ಗೆ ಸೇರಿಸಬಹುದು ಅಂದ್ರೆ ಕರೆಕ್ಟಾ? SC category ಇರುವಂತ ಬಡವರನ್ನ EWS ಗೆ ನೋ, ಬರೋದಿಲ್ಲ ಇವರು. ST category ಅವ್ರನ್ನ ಅಲ್ಲಿ ಬಡವರಿದ್ರೆ, ಆರ್ಥಿಕ ದುರ್ಬಲ ಇದ್ರೆ ಬರತ್ತಾ? ಅದು ಬರಲ್ಲ. OBC ಅಲ್ಲಿ ಬಡವರಿದ್ರೆ ಅವರೂ ಬರಲ್ಲ. ಮತ್ತೆ ಯಾರು ಬರ್ತಾರೆ ಹಂಗಾರೆ? ಮೀಸಲಾತಿಗೆ ಒಳಗೊಳ್ಳದಂತ ಅನ್ರಿಸರ್ವ್ಡ್ ಕ್ಯಾಟಗರಿ. ಅನ್ರಿಸರ್ವ್ಡ್ ಅಂದ್ರೆ ಯಾರು? ರಿಸರ್ವೇಶನ್ ಇಲ್ಲ ಅವ್ರು. ಯಾರು ಅವರು? GM, general merit ಇರ್ತಾರಲ್ಲ, ಪೂರ್ತಿ ಜನರಲ್ ಮೆರಿಟ್. ಇವ್ರದ್ದು ತುಂಬಾ ಪೋಸ್ಟ್ಗಳು ಕಡಿಮೆ ಇರ್ತಾವು ಮತ್ತು ಕಾಂಪಿಟೇಷನ್ ಜಾಸ್ತಿ ಇರ್ತದೆ. ಅಂಡ್ ಈ ಕ್ಯಾಟಗರಿಯಲ್ಲಿ ಯಾರಾದ್ರೂ ಟಾಪ್ ಇದ್ರೆ ಅವ್ರನ್ನೂ ತಂದು ಇಲ್ಲಿ ಕುಂದಿಸಿಬಿಡ್ತಾರೆ. ಸೊ ಎವ್ರಿ ಟೈಮ್ ಮನೆಗೆ ಹೋಗ್ತಾ ಇರ್ತಾರೆ GM ಇದ್ದವ್ರದ್ದು. ಬಟ್ ತುಂಬಾ ಟಾಪ್ ಚೆನ್ನಾಗಿ ಸ್ಕೋರ್ ಮಾಡಿದ್ರೆ ಮಾತ್ರ GM ಅವಕಾಶ. ಅಂಡ್ ಇಲ್ಲಿ ಟಾಪ್ ಇದ್ದವ್ರನ್ನು ಕರ್ಕೊಂಬಂದು ಇಲ್ಲಿ ಕುಂದಿರ್ತಾರೆ. ಅವಾಗ ಏನಾಗುತ್ತೆ ಲಾಭ? GM ಅವನಿಗೆ ಲಾಸ್. ಈ ಕೆಟಗರಿಯಲ್ಲಿ ಇವ್ರಕಿನ್ನ ಹಿಂದಿರ್ತಾರಲ್ಲ ಅವ್ರಿಗೆ ಲಾಭ ಆಗುತ್ತೆ. ಲಾಸ್ಟ್ ಪರ್ಸನ್ ಇರ್ತಾನಲ್ಲ ಅವನು ಒಳಗೆ ಬರ್ತಾನೆ.
ಬಟ್ ಇಲ್ಲಿ GM ಅವನು ಎವ್ರಿ ಟೈಮ್ ಹೊರಗೆ ಹೋಗ್ತಾ ಇರ್ತಾನೆ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ GM ಇವ್ರಿಗೆ. ಬಟ್ ಅದು ಯಾಕಂದ್ರೆ SC ST OBC ಅಲ್ಲಿ ಟಾಪು ಕೆಲವೊಂದು ಇಬ್ಬರು ಅವರು ಬಂದು ಇಲ್ಲಿ ಬಂದ್ಬಿಡ್ತಾರೆ, ರೈಟ್. ಇದು ಒಂದು ರಿಸರ್ವೇಷನ್ ಐತೆ ಅನ್ನೋದೇ ಎಷ್ಟೋ ಸಮಾಧಾನಕರ ವಿಷಯ ಆಗ್ತಿರ್ತದೆ. ಸೊ ಇಲ್ಲಂದ್ರೂ ತೊಂದರೆ ಇಲ್ಲ ನಿಮಗೆ ರಿಸರ್ವೇಷನ್, ಕಷ್ಟಪಟ್ಟು ಓದಿ ಟಾಪ್ ರ್ಯಾಂಕ್ ಬಂದ್ರೆ ಅದು ಕೂಡ ಚಾನ್ಸ್ ಇದೆ. GM ಅವರಿಗೆ 384 ಪೋಸ್ಟ್ ಅಲ್ಲಿ GM ಅವರಿಗೆ, ಪ್ಯೂರ್ GM ಅವರಿಗೆ ಕೇವಲ 30 ಪೋಸ್ಟ್ ಇದಾವೆ. ಆ 30 ಕೂಡ ಅವ್ರಿಗೆ ಸಿಗಲ್ಲ ಪಕ್ಕ, ಒಂದು 15 ಸಿಗುತ್ತಾವೆ. ಲಾಸ್ಟಿಗೆ ಫೈನಲ್ ಲಿಸ್ಟ್ ಬಂದಾಗ ನೋಡಿ ನೀವು 15 ಅಷ್ಟೇ ಸಿಗುತ್ತೆ ಅವ್ರಿಗೆ. ಅಂದ್ರೆ ಎಕ್ಸಾಕ್ಟ್ 15 ಅಲ್ಲ, ಅರೌಂಡ್ 15 ಅಂತ ಆ ಥರ. ಇನ್ನೊಂದು 15 ಈ ಬೇರೆ ಕೆಟಗರಿ ಅವರು ತಗೊಂಡಿರ್ತಾರೆ. ಎಸ್ಪೆಷಲಿ OBC ಅಲ್ಲಿ 3A 3B ಇರ್ತಾರಲ್ಲ, ಅವರು ಇದನ್ನ ತಗೊಂತಾರೆ. ಈ 30ರಲ್ಲಿ ಅವರು ಬಂದು ಪಾಲ್ ತಗೊಂಡ್ಬಿಡ್ತಾರೆ. ಮತ್ತು ಕೆಲವು SC ST category student ಅವರು ತಗೊಂತಾರೆ. ಸೊ GM ಅವ್ರಿಗೆ ಮತ್ತೆ ಕಡಿಮೆನೇ ಉಳಿದ್ಬಿಡ್ತಾರೆ, ಒಂದು 15 ಪೋಸ್ಟ್ ಅದ. ಆ 15ರಲ್ಲೂ ಕೂಡ ಒಳ್ಳೆ ಪೋಸ್ಟ್ ಇರೋದಂದ್ರೆ ಒಂದು 7-8 ಪೋಸ್ಟ್ ಮಾತ್ರ ಒಳ್ಳೇದು. ಅದಕ್ಕೆ ನೀವು ಚೆನ್ನಾಗಿರೋ ಪೋಸ್ಟ್ ಬೇಕಪ್ಪ ನಿಮಗೆ GM ಅಲ್ಲಿ ಅಂದ್ರೆ ಟಾಪ್ 10 ಅಲ್ಲಿ ಬರಲೇಬೇಕು KAS mains ಅಲ್ಲಿ. GM rural ಇತ್ತಂದ್ರೆ ಇನ್ನೂ ಅವಕಾಶ ಇದೆ. ಮತ್ತೆ GM rural ಯಾರಿಗಿರ್ತದೆ? GM rural general ಕ್ಯಾಟಗರಿಯಲ್ಲಿ ಇದ್ದು ಅವರು ಬಡವರಾಗಿದ್ರೆ ಅವ್ರಿಗೆ ಮಾತ್ರ. ಈಗ ನೀವು 2A category ಇದೆ ಅನ್ಕೊಳ್ಳಿ, ರೂರಲ್ ಇದೆ. ಈಗ ನಿಮ್ದು ಕ್ರೀಮಿ ಲೇಯರ್ ಅಂತ ಬರುತ್ತಲ್ಲ, 8 ಲಕ್ಷ ಕ್ರಾಸ್ ಆಯ್ತು ಅಂದ್ರೆ 2A category cancel ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ರೂರಲ್ ಕೂಡ ಕ್ಯಾನ್ಸಲ್ ಆಗ್ತದೆ. ಇದು ನೆನ್ಪಿಟ್ಕೊಳ್ಳಿ. ಸಾಕಷ್ಟು ಜನ ಇವನ್ ತಹಶೀಲ್ದಾರ್ಗೂ ಕೂಡ ಐಡಿಯಾ ಇರಲ್ಲ, ಬಹಳ ಜನ ಕೇಳಿದಾಗ ಅದು ಬರಲ್ಲ, ಯಾಕಂದ್ರೆ ಅಂತ ತುಂಬಾ ಜನ ಕ್ಯಾಂಡಿಡೇಟ್ ಇಲ್ಲಲ್ಲ, ಆ ತರ ಆಗಿದ್ದಂಥದ್ದು. ಇದು ಹೇಳ ಇನ್ನೊಂದ್ಸಲ ಅರ್ಥ ಆಯ್ತಾ ಇದು? ನೀವು ಅಕಸ್ಮಾತ್ 2A rural ಅಲ್ಲಿ ನಿಮ್ಮ ರಿಸರ್ವೇಶನ್ ಇತ್ತು ಅಂದ್ರೆ, ನೀವು ಜಾಬ್ ಮಾಡ್ತಾ ಇದ್ರ ಅನ್ಕೊಳ್ಳಿ, ನಿಮಗೆ ಇನ್ಕಮ್ ಜಾಸ್ತಿ ಆಯ್ತು, 8 ಲಕ್ಷ ಮೇಲ್ಪಟ್ಟಾಯ್ತು, ಅವಾಗ ನೀವು ಕ್ರಿಮಿ ಲೇಯರ್ ಬಂದ ತಕ್ಷಣ 2A cancel ಆಗುತ್ತೆ ನಿಮ್ದು, ಜನರಲ್ ಅಲ್ಲಿ ಬರ್ತೀರಿ. ಹಾಗಂತ ರೂರಲ್ ಇದೆ ಅಂತ ರೂರಲ್ಲೂ ಬರಲ್ಲ, ಅದು ಕ್ಯಾನ್ಸಲ್ ಆಗ್ತದೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ GM rural ತಗೋಬೇಕಂದ್ರೆ ಅದಕ್ಕೂ ಕೂಡ ಕ್ರಿಮಿ ಲೇಯರ್ ಇದೆ ರೂರಲ್ಗೆ. 2Aದಲ್ಲಿ ರೂರಲ್ ಸರ್ಟಿಫಿಕೇಟ್ ತೆಗಿಸ್ಬೇಕಾದ್ರೆ ಏನ್ ಮಾಡ್ತೀರಿ ನೀವು? ರೂರಲ್ ಅಲ್ಲಿ ಓದಿದ್ರಂತ BO ಕಡೆ, BO ಅವ್ರ ಕಡೆ ಸಿಗ್ನೇಚರ್ ಮಾಡ್ಸ್ಕೊಂಡ್ ಬಂದ್ರೆ ಮುಗಿದೋಯ್ತು. ಅಲ್ಲಿ ಕ್ರಿಮಿ ಲೇಯರ್ ನೋಡಲ್ಲ. ಯಾಕೆ ನೋಡಲ್ಲ? ನೀವು 2Aದಲ್ಲಿ ಬರ್ಬೇಕಂದ್ರೆ ಅರ್ಥ ಏನು? ಕ್ರಿಮಿ ಲೇಯರ್ ಒಳಗಡೆ ಇದಿರಿ ಅಂತ ಅಂದಂಗೆನೆ. ನೀವು ಕ್ರಿಮಿ ಲೇಯರ್ ಮೇಲೆ ಇದೆ, ಕ್ರಿಮಿ ಲೇಯರ್ ಒಳಗಡೆ ಒಳಪಡಲ್ಲ ನೀವು ಅನ್ನಂಗೆ ಅಲ್ವಾ? ಸೊ ಅದಕ್ಕೋಸ್ಕರ ನಿಮಗೆ ಬರೀ BOದ ಸಿಗ್ನೇಚರ್ ಆದ್ರೆ ಸಾಕು ಅಂತ ಹೇಳ್ಬಿಟ್ಟಿರ್ತಾರೆ. ಬಟ್ ನೀವು ಒನ್ಸ್ ನೀವು 2A ಕೆಟಗರಿನ ಕಳ್ಕೊಂಡು GM ಹೋದ್ರಿ ಅಂದ್ರೆ ಅಲ್ಲಿ ರೂರಲ್ ಕೂಡ ಕಳ್ಕೊಂತೀರಿ ನೀವು. ಯಾಕೆ? ಆ ರೂರಲ್ ಕ್ಯಾಂಡಿಡೇಟ್ GM rural ಇದ್ದವರು ನೀವು ಮತ್ತೆ ನೀವು ಕ್ರೀಮಿ ಲೇಯರ್ಗೆ ಒಳಪಡಲ್ಲ ಅನ್ನುವಂಥ ಸರ್ಟಿಫಿಕೇಟ್ ತಗೊಳ್ಬೇಕು. ಅದು ಬಹಳ ಜನಕ್ಕೆ ಐಡಿಯಾ ಇರಲ್ಲ, ಇದು ನೆನ್ಪಿಟ್ಟುಕೊಳ್ಳಿ, ಇದು ಪಕ್ಕಾ ಕನ್ಫರ್ಮೇಶನ್ ಇರುವಂತದ್ದು. ಓಕೆ, ಇಲ್ಲಿ ಅನ್ರಿಸರ್ವ್ಡ್ ಅಂದ್ರೆ ಯಾರು? ಪ್ಯೂರ್ GM ಇರುತ್ತಲ್ಲ ಅವ್ರಿಗೆ. ಓಕೆ, ನೆನ್ಪಿಳಿತದ ಇದು? 8 ಲಕ್ಷ ಎಷ್ಟು ಇದೆ ಈಗ ಇದನ್ನ ವಾರ್ಷಿಕ ಆದಾಯ, ಕುಟುಂಬದ ವಾರ್ಷಿಕ ಆದಾಯ, ನಿಮ್ದ ಒಬ್ಬರದೇ ಅಲ್ಲ, ಕುಟುಂಬ, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಉಷ್ಟ್ರು ಕೂಡಿ ಜಾಯಿಂಟ್ ಇದ್ರೆ ಅವ್ರು ಇನ್ನೂ ಮದುವೆ ಆಗಿಲ್ಲ ಅಂದ್ರೆ ಎಲ್ಲರೂ ಒಟ್ಟಿಗೆ ಸೇರಿಸಿ ಹಾಕಿಬಿಡ್ತಾರೆ. ಸೊ 8 ಲಕ್ಷಕ್ಕಿಂತ ಕಡಿಮೆ ಇದ್ರೆ ನೀವು EWS ಸಿಗುತ್ತೆ. 8 ಲಕ್ಷ ಮೇಲ್ಪಟ್ರೆ ಮತ್ತೆ GM EWS ಸಿಗಲ್ಲ. ಈಗ ನೀವು 3A 3B category ಇದ್ದೀರಿ. 3A 3B ಕ್ಯಾಟಗರಿಯನ್ನ ಕಳ್ಕೊಂಡ್ರೆ ರೂರಲ್ ಇತ್ತಂದ್ರೆ ನಿಮ್ದು ರೂರಲ್ಲು ಕೂಡ ಕಳ್ಕೊಂತೀರಿ, ಯಾಕಂದ್ರೆ ಕ್ರಿಮಿಲಿಯರ್ ಕಾನ್ಸೆಪ್ಟ್ ಬರ್ತಲ್ಲಿ. ಇದು ಒಂದು ಕಂಡೀಷನ್ ಆಯ್ತಾ. 8 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅಂದ್ರೆ ನೀವು ಕ್ರಿಮಿಲಿಯರ್ ಅದಕ್ಕೆ ಒಳಪಡಲ್ಲ ಅನ್ನಂಗೆ. ಎರಡನೇ ಕಂಡೀಷನ್, 5 ಎಕರೆ ಕೃಷಿ ಭೂಮಿಕಿನ ಒಳಗಡೆ ಇರಬೇಕು, 5 ಅಥವಾ 5ಕ್ಕಿನ ಒಳಗೆ ಇರಬೇಕು. 5 ಎಕರೆ ಮೇಲೆ ಒಂದು ಗುಂಟೆ ಎಕ್ಸ್ಟ್ರಾ ಇದ್ರೂ ಕೂಡ ನೀವು ರಿಸರ್ವೇಶನ್ ಕಳ್ಕೊಂತೀರಿ. EWS, especially EWS ಬೇರೆದಕ್ಕಲ್ಲ ಇದು. 2A 3A 3B ಆ ಥರದ ಕೆಟಗರಿ ನೋಡ್ತಿರಲ್ಲ, ಆ ಕೆಟಗರಿ ಇರುವಂಥದ್ದೆಲ್ಲ ಮಾನದಂಡ ಇದು. ಈ ಮಾನದಂಡಗಳು EWSಗೆ ಇರುವಂಥದ್ದು. ಏನಂತಿದೆ ಅಲ್ಲಿ 8 ಲಕ್ಷ ಇತ್ತಲ್ಲ, ಇದು 5 ಎಕರೆಗಿನ ಕಡಿಮೆ ಹೊಂದಿರಬೇಕು. 1,000 ಚದರಡಿ ವಸತಿ ಪ್ಲಾಟ್ ಅನ್ನ ಅದಕ್ಕಿಂತ ಒಳಗಡೆ ಇರಬೇಕು. ಈಗ ನೀವು ಯಾರೋ ಒಬ್ರು ನೀವು ಸ್ನೇಹಿತರು ಹೇಳ್ತಿರ್ತೀರಿ, ನಿಮ್ಮ ತಂದೆ ತಾಯಿ ನಾನು 30-40 ಸೈಟ್ ಹಿಡಿದೆ ಅಂತ ಹೇಳ್ತಿರ್ತಾರೆ ಗೊತ್ತಾ. 30-40 30-40 ಸೈಟ್ ಹಿಡಿದು ನೀವು ಮನೆ ಕಟ್ಸಿದ್ರಿ ಅಂದ್ರೆ ನಿಮಗೆ ರಿಸರ್ವೇಶನ್ ಸಿಗಲ್ಲ. ಯಾಕಂದ್ರೆ 30-40 ಎಷ್ಟಾಗತ್ತೆ, 1200 ಸ್ಕ್ವೇರ್ ಫೀಟ್ ಆಗತ್ತೆ ಇದು. ಬಟ್ ಇಲ್ಲಿ ಕಂಡೀಷನ್ ಏನಿದೆ, 1000 ಚದರ ಅಡಿ ಒಳಗಡೆನೆ ಇರಬೇಕು. ಸೊ ಅಂದ್ರೆ ನಿಮ್ಮ ಸೈಟ್ ಎಷ್ಟು ತಗೋಬೇಕು ನಿಮ್ಮ ಪೇರೆಂಟ್ಸ್ ಅಂದ್ರೆ, ನೀವು EWS ಬೇಕಾಗಿತ್ತು ಅಂದ್ರೆ 30-30 ಸೈಟ್ ಅಲ್ಲೇ ಮನೆ ಕಟ್ಟಬೇಕಾಗತ್ತೆ ನೀವು. ಅಂದ್ರೆ 900 ಸ್ಕ್ವೇರ್ ಫುಟ್ ಆಗುತ್ತೆ. ಅದಾದ್ರೆ ಓಕೆ, ಎಲಿಜಿಬಲ್ ನೀವು. 1000 ಕ್ರಾಸ್ ಆಗೋಂಗಿಲ್ಲ. 1000 ಕ್ರಾಸ್ ಆದಂತ ಮನೆ ಕಟ್ಸಿದ್ರಿ ಅಂದ್ರೆ ನೀವು ಚೆನ್ನಾಗಿದ್ರಿ ಅಂದಂಗೆನೆ. ಅವಾಗ ನಿಮಗೆ ಯಾವುದೇ ರೀತಿಯ ರಿಸರ್ವೇಶನ್ ಸಿಗೋದಿಲ್ಲ ಸ್ನೇಹಿತರೆ. ಓಕೆ, ಅವಾಗ ಎಷ್ಟೋ ಜನ ಕ್ಯಾಂಡಿಡೇಟಿಗೆ ನಿಮ್ಮ ಸ್ನೇಹಿತರೇ ಇರ್ತಾರೆ ಅವರು. ನೀವು ರಿಸರ್ವೇಶನ್ ಕ್ಲೇಮ್ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲಂಗೆ ಅವರೇ ಫೋಟೋ ಹೊಡೆದು ಕಳಿಸ್ತಾರೆ, ನೋಡಿ ಇವ್ರದ್ದು ಇಷ್ಟೊಂದು ದೊಡ್ಡ ಮನೆ ಇದೆ, ಇಷ್ಟೊಂದು ಎಕರೆ ಜಮೀನಿದೆ, ಅವ್ರ ತಂದೆ ಜಾಬ್ ಅಲ್ಲಿದ್ದಾರೆ, ಇವ್ರಿಗೆ ಹೆಂಗೆ EWS ಕೊಟ್ರಿ, ಅಥವಾ ಇವ್ರಿಗೆ ಹೆಂಗೆ 2A ಕೊಟ್ರಿ, 3A ಹೆಂಗೆ ಕೊಟ್ರಿ, 3B ಹೆಂಗೆ ಕೊಟ್ರಿ, ಅವರೇ ಕ್ವಶನ್ ಕೇಳ್ತಾರೆ. ಸೊ ಎಲ್ಲಿ ಶತ್ರು ಎಲ್ಲಿದ್ದಾರೆ ಅಂದ್ರೆ ಶತ್ರು ಕಾಯ್ ಬಗಲ್ ಮೇ ಅಂತಾರಲ್ಲ, ಆ ಥರದ್ದು ಇದು ಬರ್ತದೆ. ಇದು ತುಂಬಾ ಕೇಸುಗಳಾಗಿದಾವೆ ಇಲ್ಲಿ ಕರ್ನಾಟಕದಲ್ಲಿ ಕೂಡ ಆಗಿದೆ, ಎಲ್ಲ ರಾಜ್ಯಗಳು ಹಿಂಗೆ ಹಾಕವು. ಅಧಿಸೂಚಿತ ಪುರಸಭೆ ಪಟ್ಟಣ ತಾಲೂಕು ಲೆವೆಲ್ ಇರ್ತಾರಲ್ಲ, ಅಲ್ಲಿ 100 ಚದರ ಗಜಗಳು, ಅದರದ್ದು 100 ಯಾರ್ಡ್ಸ್ ಅಂತೀವಲ್ಲ, ಅಷ್ಟು ವಸತಿ ಪ್ಲಾಟ್ ಅನ್ನ ಅದಕ್ಕಿಂತ ಒಳಗಡೆ ಇರಬೇಕು. ನೀವು ಹಳ್ಳಿಯಲ್ಲಿ ಇದ್ರೆ ಅನ್ಕೊಳ್ಳಿ, ಇತರ ಪ್ರದೇಶ, ಅಲ್ಲಿ 200 ಚದರ ಅಡಿ ಒಳಗೆ ಹೋಗ್ಬೋದು. ನೀವು ಹಳ್ಳಿಯಲ್ಲೇ 30-30 ಮಾತ್ರ ಮನೆಯಾಗ ಹೇಳ್ಬಿಟ್ಟು ಫೋನ್ ಹಚ್ಚಿ 30-30 ಸೈಟ್ ಅಷ್ಟೇ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿರಿ. ಹಳ್ಳಿಯಲ್ಲಿ ಇದ್ರೆ 200 ಯಾರ್ಡ್ಸ್, 200 ಚದರ ಗಜ ಅಷ್ಟು ಪರ್ಮಿಷನ್ ಇದೆ. ಈ ಪಟ್ಟಣದಲ್ಲಿದ್ರೆ 100 ಚದರ ಯಾರ್ಡ್ವರೆಗೂ ಪರ್ಮಿಷನ್ ಇದೆ, ಅದರ ಒಳಗಡೆ ಇರಬೇಕು. ನೀವು ಸಿಟಿಯಲ್ಲಿ ಇದ್ದಾಗ 30-40 ಸೈಟ್ ಕಟ್ಟೋಂಗಿಲ್ಲ, 30-30 ಅಷ್ಟೇ ಇದ್ದಿರಬೇಕು. ಓಕೆ, ಇದರಲ್ಲಿ ಅಷ್ಟು ಇರಬೇಕಾಗಂಗಿಲ್ಲ. ಯಾವ್ದಾದ್ರೂ ಒಂದನ್ನ ನೀವು ಇದರಲ್ಲಿ ಕಳ್ಕೊಂಡಿದ್ರಿ ಅಂದ್ರೆ ನಿಮ್ಮ EWS reservation ಹೋಗುತ್ತೆ. ಸೊ ಏನೇನಿದೆ ಸ್ನೇಹಿತರೆ, 8 ಲಕ್ಷಕ್ಕಿಂತ ಕಡಿಮೆ ಕುಟುಂಬ ವಾರ್ಷಿಕ ಆದಾಯ ಇರಬೇಕು, 5 ಎಕರೆ ಕೃಷಿ ಭೂಮಿ ಅದಕ್ಕಿಂತ ಕಡಿಮೆ ಹೊಂದಿರಬೇಕು, 1000 ಚದರಡಿ ವಸತಿ ಫ್ಲಾಟ್ ಅದಕ್ಕಿಂತ ಕಡಿಮೆ ಇರಬೇಕು, ಅಧಿಸೂಚಿತ ಪುರಸಭೆ ಪಟ್ಟಣ ಸಭೆ ಅಂತ ಇರುತ್ತಲ್ಲ, ಇಲ್ಲಿ ನೋಟಿಫೈಡ್ ಟೌನ್ ಮುನ್ಸಿಪಾಲಿಟಿಗಳು, ಅಲ್ಲಿ 100 ಯಾರ್ಡ್ಸ್ ಅದಕ್ಕಿಂತ ಕಡಿಮೆ ವಸತಿ ಪ್ಲಾಟ್ ಅನ್ನ ಮನೆಯನ್ನು ಹೊಂದಿರಬೇಕು. ಇತರೆ ಪ್ರದೇಶ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ 200 ಚದರ ಅಡಿಕಿನ ಕಡಿಮೆ ಇರಬೇಕು. ಇಷ್ಟು. ಓಕೆ, ಸೊ ಇವು ಕಂಡೀಷನ್ ಟೋಟಲ್ ಇವು 5 ಕಂಡೀಷನ್ ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಮತ್ತು BPL ಫ್ಯಾಮಿಲಿಗೆ ಏನೇನು ಕಂಡೀಷನ್ ಇದೆ ಯಾರಾದ್ರೂ ಹೇಳ್ತೀರಾ? BPL family ಈಗ ನೀವು food and civil supplies KAS ಅಲ್ಲಿ ಅದು ಕೂಡ ಪೋಸ್ಟ್ ಕರೆದಿದ್ದಾರೆ, assistant director of food and civil supplies ಇದೆಯಲ್ಲ, ಅದಾದಾಗ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ನೀವೆಲ್ಲ ಇದನ್ನೇ ಚೆಕ್ ಮಾಡಬೇಕು ಅಲ್ಲಿ ಹೋದಾಗ. ಅಲ್ಲಿ ನಿಮಗೆ ಏನೇನು ಕಂಡೀಷನ್ ಇದೆ ನೋಡೋಣ, ಕಮೆಂಟ್ ಅಲ್ಲಿ ಹೇಳಿ, ಅಥವಾ ಆ BPL related ಹೇಳಿದಾಗ ನೋಡೋಣ. ಈ ಮೀಸಲಾತಿ ಅಂದಾಗ ಇಲ್ಲಿರ್ತದೆ EWS ಮೀಸಲಾತಿ ಮಾನದಂಡ ಇದು. ಅದಕ್ಕೆ ಏನೇನಿದೆ, ಆ BPLಗೆ ನೀವು 4 ವೀಲರ್ ಕೂಡ ಹೊಂದಿರಬಾರ್ದಂತ ಇರ್ತದೆ. 4 ವೀಲರ್ ಮತ್ತು ಕರೆಂಟ್ ಅನ್ನ ಬಳಕೆ ಮಾಡೋದು ಅದನ್ನು ಕೂಡ ಲೆಕ್ಕ ಹಾಕ್ತಾರೆ. BPL family below poverty line ಎಷ್ಟಕ್ಕಿಂತ ಕಡಿಮೆ ಕರೆಂಟ್ ಅನ್ನ ಬಳಕೆ ಮಾಡ್ಬೇಕು ನೀವು. 4 ವೀಲರ್ ನೀವು ಬಾಡಿಗೆ ಓಡಿಸೋದಕ್ಕೆ 4 ವೀಲರ್ ಇಟ್ಕೊಂಡ್ರೆ ಓಕೆ, ಎಲ್ಲೋ ಬೋರ್ಡ್ ಇರ್ತದಲ್ಲ ಅದು ಇಟ್ಕೊಂಡ್ರೆ ಓಕೆ. ನೀವು ಸ್ವಂತಕ್ಕೆ ವೈಟ್ ಬೋರ್ಡ್ ಇದ್ರೆ ನೀವು ಮತ್ತೆ ಏನ್ ಬರಲ್ಲ, BPL ಒಳಗಡೆ ಬರಲ್ಲ. ಟ್ರಾಕ್ಟರ್ 4 ವೀಲರ್ ಅದಿದ್ರೆ ಓಕೆ, ಅಗ್ರಿಕಲ್ಚರ್ ರಿಲೇಟೆಡ್ ನೀವು ಹೊಂದಿದ್ರೆ ಓಕೆ. ಬಟ್ ಈ ಕಾರ್ ಹೋಗ್ತಿರಲ್ಲ, ವೈಟ್ ಬೋರ್ಡ್ ಕಾರ್ ಇಟ್ಕೊಂಡ್ರೆ ಅವ್ರು ಬಡವರಾಗಲ್ಲ. ಒಂದು ಲೆವೆಲ್ಗೆ ಇದ್ದಾಗೆ ಕಾರ್ ಇಟ್ಕೊಂಡಿರ್ತಾರೆ ಎಲ್ಲರೂ ಅಲ್ವಾ. ಸೊ ಇಲ್ಲಿ ನೋಡಿ BPL ಬಂದಾಗ ಮತ್ತೆ ಅದು ಹೇಳ್ತೀನಲ್ಲ, ಇಷ್ಟು ಡೀಟೇಲ್ ಆಗಿ ಎಲ್ಲ ತಿಳ್ಕೊಂತ ಹೋಗಿ. ಇವೆಲ್ಲ ನಾಲೆಜ್ ನೀವು ಇಟ್ಕೊಂಡು ಸ್ಟೋರ್ ಮಾಡ್ತಾ ಹೋದ್ರೆ ಎಕ್ಸಾಮ್ ಅಲ್ಲಿ ಹೋದಾಗ ಎಲಿಮಿನೇಷನ್ಗೆ ಯೂಸ್ ಆಗ್ತದೆ. ಅದಕ್ಕೆ ಆಲ್ಮೋಸ್ಟ್ ಜಾಸ್ತಿ ಓದಿ, ಕಷ್ಟಪಡಿ, ಜಾಸ್ತಿ ಅವರ್ಸ್ ಓದಿ ಅಂತ ಯಾಕೆ ಹೇಳ್ತೇನೆ ಅಂದ್ರೆ ಅಟ್ಲೀಸ್ಟ್ ಏನೋ ಒಂದು ಎಲಿಮಿನೇಷನ್ಗೆ ಯೂಸ್ ಆಗುತ್ತೆ. ಎಲಿಮಿನೇಷನ್ ಮೆಥಡ್ ಮಾಡಿದಾಗ ನೀವು ಎಕ್ಸಾಮ್ ಕ್ಲಿಯರ್ ಆಗೋದು. ಎಲ್ಲವನ್ನು ಓದಿದ್ದು ನೀವು ಎಷ್ಟೇ ಒಂದು 100 ವರ್ಷ ಓದಿದ್ರು ಆ ಓದಿದ್ದೆಲ್ಲ ಬರೋದೇ ಇಲ್ಲ. ಅದು ಎಲಿಮಿನೇಷನ್ ಮಾಡಿ ಜಸ್ಟ್ ಪ್ರಿಲಿಮ್ಸ್ ಪಾಸ್ ಆಗಿ ಹೋಗ್ಬೇಕಾಗ್ತದೆ. ಇದು EWSಗೆ ಸಂಬಂಧಪಟ್ಟಂಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್. ಪಾಪ ಇದು VP Singh ಅವರು ಪ್ರಧಾನಮಂತ್ರಿ 1990ಯಲ್ಲೇ ಈ ಇದನ್ನ ಏನ್ ಮಾಡ್ತಾರಲ್ಲ, ಯಾವ ಡೇಟ್ ಹೇಳಿ ನೋಡೋಣ. ನಮ್ಮ ಈ BP Mandal ವರದಿಯನ್ನ ಜಾರಿಗೆ ತಂದಿದ್ದು VP Singh ಸರ್ಕಾರನೇ. ಅದು ಯಾವ ಡೇಟಿಗೆ ಜಾರಿಗೆ ತಂತು, ಆ ಡೇಟಿಗೆ ಜಾರಿಗೆ ತಂದಾಗ ಅದ್ರ ಜೊತೆ ಇದನ್ನು ತಂದ್ರು, 5 or 10% ಇರಲಿ ಅಂತ ಅದನ್ನ ಹೇಳಿದ್ರು ಅವ್ರು ಪಾಪ ಕಂಡೀಷನ್ ಹೇಳಿದಾಗ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡ್ತು. ಯಾವ ಕೇಸಲ್ಲಿ ರಿಜೆಕ್ಟ್ ಮಾಡುತ್ತೆ ಹೇಳಿ ಇದನ್ನ? ಯಾವ ಕೇಸಲ್ಲಿ ಇದನ್ನ ರಿಜೆಕ್ಟ್ ಮಾಡುತ್ತೆ? ಯಾವ ಸುಪ್ರೀಂ ಕೋರ್ಟ್ ಕೇಸಲ್ಲಿ EWS ಇದು ರಿಜೆಕ್ಟ್ ಆಗುತ್ತೆ? ಉಳಿಕೆದ್ದು VP Singh ಅವರು BP Mandal 27% ಅದನ್ನ ಎತ್ತಿ ಹಿಡಿತದೆ, ಅದು ಓಕೆ ಅಪ್ಹೆಲ್ಡ್ ಅಂತ. 1990 PV Narasimha Rao ಅವರು ಕೂಡ ಹೇಳ್ತಾರೆ, ಅವರು 10% EWS ಇರಲಿ ಅಂತ. ಇದು ಒಳ್ಳೇದು ಆಕ್ಚುಲಿ, ಆರ್ಥಿಕವಾಗಿ ಹಿಂದುಳಿದವರಿಗೆ ಕೊಡ್ಲೇಬೇಕು, ರಿಸರ್ವೇಶನ್ ಅವಶ್ಯಕತೆ ಇದೆ ಅವರಿಗೆ. ಈ ಮಂಡಲ್ ಪ್ರಕರಣ ಆರ್ಥಿಕ ಬಡತನದಲ್ಲಿ ಮೀಸಲಾತಿ ಇಲ್ಲ ಅಂತ 1992 ಅಲ್ಲಿ ಇಂದಿರಾ ಸಾಹ್ನಿ ಪ್ರಕರಣ ಹೇಳ್ತಲ್ಲ, ಅದರಲ್ಲೇ ಹೇಳಿದ್ದು. ಆರ್ಥಿಕವಾಗಿ ಮೀಸಲಾತಿ ಯಾವುದೇ ಕೊಡಲ್ಲ. ನಾವು ಯಾವ ರೀತಿ ಮೀಸಲಾತಿ ಕೊಡ್ತೀವಿ? ಸಾಮಾಜಿಕವಾಗಿ ಹಿಂದುಳಿದ್ರೆ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ್ರೆ ಅವಾಗ ಕೊಡ್ತೀವಿ. ಎಲ್ಲಿ ಯಾವ ಆರ್ಟಿಕಲ್ ಅಲ್ಲಿ ಹೇಳಿದ್ದಾರೆ? 15 ಕ್ಲಾಸ್. ಯಾವ ಕ್ಲಾಸ್ ಹೇಳಿ ನೋಡೋಣ. ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥವರಿಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಉದ್ಯೋಗದಲ್ಲಿ ಕೂಡ ಮೀಸಲಾತಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಈ ಎರಡಕ್ಕೂ ಕ್ಲಾಸ್ ಅನ್ನ ಹೇಳಿ. 15, 16 ಈಸಿಯಾಗಿ ಗೊತ್ತಿದೆ ನಿಮಗೆ. ಈ ಕ್ಲಾಸ್ ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ.
ಸೊ VP Singh ಆಯ್ತಾ. ಎಕನಾಮಿಕಲಿ ವೀಕರ್ ಸೆಕ್ಷನ್ ಅದನ್ನ ಕಂಡುಹಿಡಿಯೋದಕ್ಕೆ ಮತ್ತೆ ಸಿನ್ನೋ ಆಯೋಗವನ್ನ ರಚನೆ ಮಾಡ್ತಾರೆ. ಯಾವಾಗ ಅಂತ ಕೇಳ್ತಾರೆ, 2010. ಡೇಟ್ಗಳೆಲ್ಲ ಕೂಡ ಪ್ರತಿಯೊಂದರದ್ದು ಡೇಟ್ ಕಂಡುಹಿಡಿಯಕ್ಕೆ ಹೋಗ್ಬಿಡ್ರಿ. ಸಿನ್ನೋ ಆಯೋಗದಲ್ಲಿ 2010ರಲ್ಲಿ ಆಗ್ತದೆ ಅದು. ಈಗ ಕಾಲಾನುಕ್ರಮದಲ್ಲಿ ಅಥವಾ ಸಿನ್ನೋ ಆಯೋಗವು ಈ EWSಗೆ ಸಂಬಂಧಪಟ್ಟಂತ ಒಂದು ಆಯೋಗ ಅಂದ್ರೆ ಎಸ್ ಕರೆಕ್ಟ್ ಅದು. ಫೈನಲಿ 2019 ಅದಕ್ಕೆ 103ನೇ ಸಂವಿಧಾನ ತಿದ್ದುಪಡಿಗೆ 124ನೇ ಬಿಲ್ ಅದನ್ನೇನ್ ಮಾಡ್ತಾರೆ, EWS 10% reservation ಕೊಡ್ತಾರೆ. ಯಾವ್ದು ಆರ್ಟಿಕಲ್ ಅದು? 15 ಕ್ಲಾಸ್ 6, 16 ಕ್ಲಾಸ್ 6 ಎಕನಾಮಿಕಲಿ ಅನ್ನೋದನ್ನ ಸೇರಿಸ್ತಾರೆ ಅಲ್ಲಿ, ಆರ್ಥಿಕವಾಗಿ ಹಿಂದುಳಿದಂಥವರಿಗೆ. ಮೈನಾರಿಟಿ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿರ್ತಾವಲ್ಲ, ಮುಸ್ಲಿಂ ಅಥವಾ ಬೇರೆ ಬೇರೆ ಕಮ್ಯುನಿಟಿಗಳದ್ದು, ಆ ಶಿಕ್ಷಣ ಸಂಸ್ಥೆಗೆ ಅನ್ವಯ ಆಗಲ್ಲ. ಅಲ್ಲಿ ಹೋಗಿ ನಮಗೂ ರಿಸರ್ವೇಶನ್ ಕೊಡಿ ಅಂತ ನೀವು ಅಲ್ಲಿ ಹೋಗಿ ಕೇಳಕ್ಕಾಗಲ್ಲ. ಅವ್ರಿಗೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಅನ್ವಯಿಸಲ್ಲ. ಅಲ್ಪಸಂಖ್ಯಾತ ನಮ್ಮ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತ ಅಂದ್ರೆ ಯಾವ್ಯಾವ ಕಮ್ಯುನಿಟಿ ಬರ್ತಾವು ಅಂದ್ರೆ ಮೇನ್ ಜೈನ್, ಈ ತರ ಬುದ್ಧಿಸಮ್, ಈ ನಮ್ಮ ಮುಸ್ಲಿಮ್, ಕ್ರಿಶ್ಚಿಯನ್, ಮತ್ತೆ ಟೋಟಲ್ ಯಾವದವು ಎಷ್ಟದಾವು, ಕೇಂದ್ರದಲ್ಲಿ ಎಷ್ಟು ಮೈನಾರಿಟಿ ಇದಾವು ಅನ್ನೋದನ್ನ ಹೇಳಿ. ಓಕೆ, ಅದು ರಾಜ್ಯ ಮಟ್ಟಕ್ಕೆ ಇರ್ತದ ಮೈನಾರಿಟಿ ಅನ್ನೋದು ಅಥವಾ ಕೇಂದ್ರದಲ್ಲಿ ಇರ್ತದ? ಯಾಕಂದ್ರೆ ಪಂಜಾಬಲ್ಲಿ ಜಾಸ್ತಿ ಜನ ಕ್ರಿಶ್ಚಿಯನ್ಸ್ ಇದಾರ, ಅಲ್ಲಿ ಸಿಖ್ರು ಇದಾರ, ಸಿಖ್ ಕಮ್ಯುನಿಟಿ ಜಾಸ್ತಿ ಇದೆ ಅಲ್ಲಿ. ಅಲ್ಲಿ ಅವ್ರಿಗೆ ಮತ್ತೆ ಮೈನಾರಿಟಿ ಕೊಟ್ಟಿದೆಯಾ ರಾಜ್ಯ ಸರ್ಕಾರ? ಮತ್ತು ಕೇಂದ್ರದಲ್ಲಿ ಆದ್ರೆ ಸಿಕ್ಕಿದೆ ಅಂತ ಹೇಳ್ತೀವಿ, ಅಲ್ಲಿ ರಾಜ್ಯ ಸರ್ಕಾರ ಕೂಡ ಕೊಟ್ಟಿದೆಯಾ ಅಂತ ಹೇಳ್ಬೇಕು. ಇವ್ರು ಯಾಕೆ Janhit Abhiyan versus Union of India ಏನ್ ಹೇಳ್ತಾರೆ, ಮೂಲ ರಚನೆಯಲ್ಲಿ ಏನೂ ಉಲ್ಲಂಘನೆ ಆಗಿಲ್ಲ, ಸಂಸತ್ತಿಗೆ ಅಧಿಕಾರ ಇದೆ, ಸಂವಿಧಾನ ಈ ತರ ತಿದ್ದುಪಡಿ ಮಾಡುವಂಥದ್ದು ಅದರ ಪ್ರಕಾರ ಮಾಡ್ಯಾರ ಅವರು, ಮೂಲ ರಚನೆಗೆ ಏನೂ ಆಗಿಲ್ಲ ಅಂತ 2022ರಲ್ಲಿ ಹೇಳಿದ್ರು. ಮತ್ತೆ ಇವರು 2023ಕ್ಕ ಇನ್ನೊಂದ್ಸಲ ಕೇಳೇ ಬಿಡೋಣ ಅಂತ ಮತ್ತೆ ಹೋದ್ರು. ಮತ್ತೆ ಹೋದಾಗ ಅದನ್ನೇ ಮೊನ್ನೆ ಹೇಳಿದ್ನಲ್ಲಪ್ಪ ನಿನ್ಗೆ ಎಷ್ಟು ಸಲ ಹೇಳ್ಬೇಕು, ನೀನು ಹೊಸದಾಗಿ ಬರ್ಬೇಕಂದ್ರೆ ನನ್ನ ಹತ್ರ ಒಂದು ಹೊಸ ಪ್ರಶ್ನೆ ಉದ್ಭವಿಸಿರ್ಬೇಕು, ನಿಂದ ಹಳೆಯ ಜಡ್ಜ್ಮೆಂಟ್ ಅಲ್ಲಿ ಹೇಳಿದಾಗ ಹೊಸ ಪ್ರಶ್ನೆ ಇರಬೇಕು ಮತ್ತು ಮುಖ್ಯವಾದ ಪ್ರಶ್ನೆ ಇದ್ದಿರ್ಬೇಕು ಅದರಲ್ಲಿ. ಈ ಎರಡೂ ಇರಲಿಲ್ಲ ನಡಿ ಅತೆಗೆ EWS ಅದಕ್ಕೆ ಮಾನ್ಯತೆ ಇದೆ ಅಂತ ಪರ್ಫೆಕ್ಟ್ ಆಗಿ ಪರ್ಮಿಷನ್ ಕೊಟ್ಟಿದ್ದಾರೆ ಅದಕ್ಕೆ. ಓಕೆ, ಈಗ ನಾವು ನೆಕ್ಸ್ಟ್ ಕ್ಲಾಸ್ ಇಂದ ನೋಡೋಣ. ಯಾವ್ದು ಇದೇ ಹೇಳಿದ್ನಲ್ಲ, Karnataka State Commission for Backward Classes Act 1995 most important ಇದು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಕಾಯ್ದೆ 1995, 5 ಚಾಪ್ಟರ್ ಮತ್ತು 18 ಸೆಕ್ಷನ್ಗಳನ್ನು ಇನ್ ಡೀಟೇಲ್ ಆಗಿ ನೋಡ್ಬೇಕು ನೀವು. ಓಕೆ, ಇದನ್ನ ಡೀಟೇಲ್ ಆಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಏನೇನು ಕವರ್ ಆದಂಗಾಯ್ತು ಸ್ನೇಹಿತರೆ, ಈ ಆ್ಯಪಲ್ಲಿ ಒಂದು ಡೌನ್ಲೋಡ್ ಮಾಡ್ಕೊಳ್ಳಿ SANGATI SIR ACADEMY ಅನ್ನುವಂಥದ್ದು. ಇಲ್ಲಿ ಫ್ರೀಯಾಗಿ ಇದೇ ಕ್ಲಾಸನ್ನು ಫ್ರೈಡೆ ಅಂಡ್ ಸ್ಯಾಟರ್ಡೆ ನಾನು ಇದನ್ನ ಆ್ಯಪ್ ಡೌನ್ಲೋಡ್ ಮಾಡಿರಿ, ಫ್ರೀಯಾಗಿ ಬಿಟ್ಟಿರ್ತೀನಿ. ಅಲ್ಲಿ ಏನೇ ಆಗಿರ್ತದೆ ಅಂದ್ರೆ ಈ ಕ್ಲಾಸ್ಗಳನ್ನು ರಿವಿಷನ್ ಮಾಡ್ತೀನಿ, ಮತ್ತೆ ಜಾಸ್ತಿ ವಾಪಸ್ ರಿವಿಷನ್ ಮಾಡೋಣ, ಅಲ್ಲಿ ಕೇಳ್ತಾ ಹೋಗಿ. ಓಕೆ, ಸೊ ಇಲ್ಲಿ ಏನೇನಿದೆ, ರಿಸರ್ವೇಷನ್ ಇನ್ ಇಂಡಿಯಾ ಅದನ್ನು ಕವರ್ ಮಾಡಿದ್ರೆ, National Commission for Backward Classes, reservation in Karnataka ಈ ಕಾಯ್ದೆ ಒಂದು ಹೇಳಬೇಕು. education ಎಂಪ್ಲಾಯ್ಮೆಂಟ್ ರಿಸರ್ವೇಷನ್ ರಿಲೇಟೆಡ್ ನೋಡ್ಕೊಂಡಿವಿ. Government of India reservation economical weaker section, ನಂತರ ಈ ಕಮಿಷನ್ ಆರನೇದು ಒಂದು ನೋಡೋಣ, ಏಳನೇದು. ಇವು ದೊಡ್ಡ ಚಾಪ್ಟರ್, ಇವು ಮುಗಿದ್ಬಿಟ್ಟು ಅಂದ್ರೆ ಆಲ್ಮೋಸ್ಟ್ ಮುಗೀತದೆ. ಲಾಸ್ಟಿಗೆ ಹಾಸ್ಟೆಲ್ ಬಗ್ಗೆ ಅದು ಚೆನ್ನಾಗಿದೆ, ಒಳ್ಳೆ ಪಾಯಿಂಟ್ಗಳನ್ನು ನೋಡೋಣ. ಇಲ್ಲಿ ಟ್ರೈನಿಂಗ್ ಸ್ಕೀಮ್ಸ್ ಸ್ವಲ್ಪ ನೋಡಬೇಕು, ಬೇರೆ ಡೆವಲಪ್ಮೆಂಟ್ ಸ್ಕೀಮ್ಸ್ ಬಹಳ ಇದಾವೆ ಇವು. ಸ್ಕಾಲರ್ಶಿಪ್ ಸ್ಕೀಮ್ಸ್ಗಳು ಕೂಡ, ಅರಿವು ಮತ್ತು ಗಂಗಾ ಕಲ್ಯಾಣ ಇಂಪಾರ್ಟೆಂಟ್ ಇರ್ತದೆ, ಅದನ್ನ ಸ್ವಲ್ಪ ಇಷ್ಟು ನೋಡ್ಕೊಂಡ್ಬಿಟ್ರೆ ಮುಗೀತದೆ. ಅದು ಒಂದ್ ದಿನದಲ್ಲಿ ಇದು ಮುಗೀತದೆ ಇವೆಲ್ಲ. ಇದೊಂದು ಮತ್ತೊಂದು ದಿನದಲ್ಲಿ ಇವು ಅಷ್ಟು ಮುಗಿದು ಬಿಡ್ತದೆ. ಸೊ ಮತ್ತೆ ರಿವಿಷನ್ಗೆ ನಮ್ಗೆ ಟೈಮ್ ಸಿಕ್ಕ ಸಿಗ್ತದೆ, ಮತ್ತೆ ಫಾಸ್ಟ್ ಆಗಿ ಇದನ್ನ ರಿವಿಷನ್ ಮಾಡ್ತಾ ಹೋಗ್ತೇನೆ. ನೀವು ಓದಿರಿ, ಏನು ಬರ್ಕೊಂಡಿರಿ ಶಾರ್ಟ್ ಆಗಿ ಬರ್ಕೊಳ್ಳಿ, ಎಲ್ಲ ದೊಡ್ಡ ದೊಡ್ಡ ಬರೀಬೇಡಿ. ಅದಾದ್ಮೇಲೆ ರಿವಿಷನ್ ಕೂಡ ಮಾಡ್ತಾ ಹೋಗಿ. ಓಕೆ, thank you ಸ್ನೇಹಿತರೆ. ಚೆನ್ನಾಗಿ ಕ್ಲಾಸ್ ಅನಿಸಿದ್ರೆ ಆ ಕಮೆಂಟನ್ನು ಹೇಳ್ತಾ ಹೋಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಕೆಲವೊಂದು ಸ್ಟೂಡೆಂಟ್ಗಳು ಬೇಕಂತ ಮಾಡ್ತಾರೆ, ಏನೋ ಗೊತ್ತಿಲ್ಲ. ಅಂದ್ರೆ ಆಲ್ಮೋಸ್ಟ್ 100% ಇದೆ, 99% ಲೈಕ್ಸ್ ಒಂದು ವಿಡಿಯೋಗೆ ಅಷ್ಟೇ, ಉಳ್ಕೆದೆಲ್ಲ 100% ಬಂದಿತ್ತು. 99% ಬಂದರು ಸ್ವಲ್ಪ ಜನ ಡಿಸ್ಲೈಕು ಕೂಡ ಮಾಡಿದ್ರೆ, ಯಾಕೆ ಮಾಡಿದ್ರೋ ಗೊತ್ತಿಲ್ಲ, ಸ್ವಲ್ಪ ಜನ ಅಷ್ಟೇ ಬಿಟ್ಟು ಅವ್ರನ್ನ ಕೈ ಬಿಟ್ಟು ಅಟ್ಲೀಸ್ಟ್ 99% ಆದರೂ ಮಾಡಿದಾರಲ್ಲ. ಮೋಸ್ಟ್ ಆಫ್ the ವಿಡಿಯೋಗೆ 100% ಇದೆ. ಬಟ್ ಅವರು ಯಾರು ಅಂತ ಅವ್ರ ಹೆಸರು ಏನು ಹೇಳೋದು ಬೇಡ, ಯಾಕಂದ್ರೆ ಅವ್ರು ಎಷ್ಟೇ ಹೇಳಿದ್ರು ಚೇಂಜ್ ಆಗಲ್ಲ ಅಂತ ಸ್ಟೂಡೆಂಟ್ಗಳು ಇರ್ತಾರೆ. ಬಟ್ ಯಾವ I think ಇವರ ಅಥವಾ ಯಾರು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಮಾಡಿರ್ತಾರೆ, ಅದೊಂದು ಡೌಟು ಅದು ಕೂಡ ಇರ್ತದೆ ಹಂಗೆ ಮಾಡುವಂಥದ್ದು. ನೋಡಿ, ಈಗೆಲ್ಲ ಎಷ್ಟು ಕಷ್ಟಪಟ್ಟು ಹೇಳ್ತೈತೆ ಅಂದರೆ ಅಟ್ಲೀಸ್ಟ್ ನೀವು ಆ ರೀತಿ ಸಪೋರ್ಟ್ ಆಗಿರಬೇಕು. ಚೆನ್ನಾಗಿ ಪಾಠವನ್ನೇ ಕೇಳಿ ಶೇರ್ ಮಾಡಿ, ಆದಷ್ಟು ಜನ ಜಾಸ್ತಿ ನೋಡಿದ್ರೆ ಆ ವಿಡಿಯೋ ಕೆಳಗಡೆ ವ್ಯೂಸ್ ಅನ್ನೋದು ಜಾಸ್ತಿ ಬಂತಂದ್ರೆ ಇವ್ರು ಚೆನ್ನಾಗಿದ್ದಾರೆ ಟೀಚರ್ ಅನ್ನುವಂಥದ್ದು ಹಂಗಿರ್ತದೆ ಅಂತ. ಓಕೆ, ರೈಟ್. ಈಗ ಇದನ್ನ ಎಷ್ಟೋ ಜನ ಸ್ಟೂಡೆಂಟ್ಗಳು ಕೋಚಿಂಗ್ ಇನ್ಸ್ಟಿಟ್ಯೂಷನ್ಗಳು ಕೂಡ ಹೇಳಿದಾಗ ಅವರು ಕೂಡ ಕಾಲ್ ಮಾಡ್ತಾ ಇದ್ದಾರೆ, ಬಂದು ಪಾಠ ಮಾಡಿ ಅಂದ್ರೆ. ಇದಕ್ಕೆ ಮಾಡಲ್ಲ ನಾನು, ಇದನ್ನ ಫ್ರೀಯಾಗೆ ಮಾಡ್ಕೊಡ್ತೀನಿ ಇಲ್ಲಿ. ಮತ್ತೆ ಬೇರೆ ಇದರಲ್ಲಿ ನೋಡೋಣ. ಈಗ ತುಂಬಾ ಜನ ಸ್ಟೂಡೆಂಟ್ಗಳು ಆ ಥರ ಬೇಡಿಕೆ ಬಂದಾಗ ಅಲ್ಲಿ ಸ್ವಲ್ಪ ಹೇಳಿ ಇಲ್ಲಿ ಸ್ವಲ್ಪ ಹೇಳಿ ಅಂದ್ರೆ ಜಾಸ್ತಿ ಹೇಳ್ತಾ ಹೋದೆ ರಿವಿಷನ್ ಜಾಸ್ತಿ ಆಗಿ ಇನ್ನೂ ಹೆಚ್ಚಿನ ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ಬೋದು. ಮೋಸ್ಟ್ ಟೈಮ್ ಯಾವಾಗ ಯಾವಾಗ ಫ್ರೀ ಇದ್ದಾಗ ಹಾಬಿ ಟೈಪ್ ನಾನು ಹೋಗಿ ಹೇಳ್ತಾ ಇರ್ತೇನೆ. ಓಕೆ, ಅವ್ರು ಹೇಳಿದರೆ ಈಗ ಸದ್ಯಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಅಂದ್ರೆ ಅಷ್ಟೊಂದು ಸ್ಟೂಡೆಂಟ್ ಪಾಪ ಪ್ರೀತಿ ತೋರಿಸಿದ್ದಾರೆ. ಅಲ್ಲಿ ಕೋಚಿಂಗ್ ಅವರಿಗೂ ಕೂಡ ಹೇಳಿದ್ದಾರೆ, ನಿಮ್ಗೆ ಯಾರು ಹೇಳಿದ್ರು, ನಿಮ್ಗೆ ಹೆಂಗೆ ಗೊತ್ತಾತು ಅಂತ ನಾನು ಎನ್ಕ್ವೈರಿ ಈ ಥರ ಹೇಳಿದಾಗ ತುಂಬ ಸ್ಟೂಡೆಂಟ್ಗಳು ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಸೊ ಆ ಥರ ಹೇಳಿದಂಥ ಎಲ್ಲರಿಗೂ ಧನ್ಯವಾದ. ಈಗ ಸದ್ಯಕ್ಕೆ ಇರೋದಿಲ್ಲ, ಮತ್ತೆ ನೋಡೋಣ ಮುಂದೆ ಆ ಥರ ಕೋರ್ಸ್ಗಳನ್ನು ನೋಡ್ತಾ ಹೋಗೋಣ. ಓಕೆ, thank you ಸ್ನೇಹಿತರೆ. ಈ ಆ್ಯಪನ್ನು ಡೌನ್ಲೋಡ್ ಮಾಡಿ ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ. Telegram channel, WhatsApp channel ಕೂಡ ನೋಡಿ. ಅದೇನಾದರೂ ಟೆಲಿಗ್ರಾಮ್ ಬ್ಯಾನ್ ಆದರೆ ಸೇಮ್ ಇದೆ ಸಂಗಟಿ ಸರ ಎಲ್ಲ ಕಡೆ ಅದೇ ಇದೆ. ಓಕೆ, thank you. ಚೆನ್ನಾಗಿ ಓದಿ, ಮತ್ತೆ ಭೇಟಿಯಾಗೋಣ.